Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಸುಳ್ಯ ತಾಲೂಕಿನ ಸೀತಾ ರಘು ಅವರ ಗೃಹೋದ್ಯಮ ಅನುಭವ ಕುರಿತಾದ ಸಂದರ್ಶನದ ಮೊದಲ ಭಾಗವನ್ನು ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ಗೃಹೋದ್ಯಮದಲ್ಲಿ ತನ್ನನ್ನು ತಾನೇ ತೊಡಗಿಸಿ ಸ್ವಾವಲಂಬಿ ಜೀವನವನ್ನು ನಡೆಸುತ್ತಿರುವ ಸೀತಾ ರಘು ಇವರು ನಮ್ಮ ಜೊತೆ ಇದ್ದಾರೆ. ಇವರಲ್ಲಿ ಇವರ ಗೃಹೋದ್ಯಮದ ಅನುಭವಗಳನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಮೇಡಮ್, ಈ ಗೃಹೋದ್ಯಮ ಇದಕ್ಕೆ ಬರ್ಲಿಕ್ಕೆ ನಿಮಗೆ ಪ್ರೇರಣೆ ಯಾರು ಅಥವಾ ಇದಕ್ಕೆ ಕಾರಣ ಏನಾದ್ರೂ ಇರಬಹುದಾ?
ಪ್ರೇರಣೆ ಅಂದ್ರೆ ನಮ್ಮ ಅಮ್ಮ ತಾಯಿಯವರು ಊರಲ್ಲಿ ಇರುವ, ನಾವು ತುಂಬಾ ದೊಡ್ಡ ಕುಟುಂಬ ನಮ್ಮದು. ಹಾಗೆ ದೊಡ್ಡ ಕುಟುಂಬಕ್ಕೆ ತುಂಬಾ ಮಾಡ್ಬೇಕಾಗಿತ್ತು. ಅದೇ ಇದರಲ್ಲಿ ನಾವು ಮಾಡ್ತಾ ಇದ್ದೆವು, ಅದೇ ಮುಂದುವರಿಯಿತು ಅಷ್ಟೇ. ಮತ್ತೆ ಬೇರೆ ಪ್ರೇರಣೆ ಅಂತ ಎಂತ ಇಲ್ಲ.
ಅಂದ್ರೆ ನೀವು ಹೇಳಿದ್ರೆ ನಿಮ್ದು ದೊಡ್ಡ ಕುಟುಂಬ ಅಂತ. ಆಗ ಸುಮಾರು ಯಾವ ರೀತಿಯಲ್ಲೆಲ್ಲ ನೀವು ಗೃಹೋದ್ಯಮದಲ್ಲಿ ತೊಡಗಿದ್ರ ಅಥವಾ ಮನೆಯ ಒಂದು ವಾತಾವರಣಕ್ಕೆ ತಕ್ಕ ನೀವು ಏನಾದ್ರೂ ಇಂತಹ ಇದನ್ನೆಲ್ಲ ಮಾಡ್ತಿದ್ರ?
ನಾವು ಉಪ್ಪಿನಕಾಯಿ, ಹಪ್ಪಳ ಇಂಥದೆಲ್ಲ ನಾವು ಮನೆಗೆ ಮಾತ್ರ ಮಾಡ್ತಿದ್ದೆವು ಅವತ್ತು. ಮತ್ತೆ ಹೈನುಗಾರಿಕೆ ಇತ್ತು ನಮ್ಮ ತಾಯಿ ಮನೆಯಲ್ಲಿ, ದೊಡ್ಡದಾಗಿ ಹೈನುಗಾರಿಕೆ ಇತ್ತು. ನಾವು ಅದರಲ್ಲೇ ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು. ದೊಡ್ಡ ಕುಟುಂಬ, ನಮ್ಮ ತಂದೆಯವರು ಸಣ್ಣಗಿರುವಾಗಲೇ ತೀರಿ ಹೋಗಿದ್ರು. ಹಾಗೆ ನಾವು 9 ಜನ ಮಕ್ಕಳು. ಫಸ್ಟ್ ನಾವು 3 ಹುಡುಗಿಯರು, ಮತ್ತೆ 2 ಹುಡುಗರು, ಮತ್ತೆ 3 ಜನ ಹುಡುಗರು. ಹಾಗೆ ನನ್ನ ಸಣ್ಣ ತಮ್ಮನ ಗರ್ಭಿಣಿಯಾಗಿರುವಾಗಲೇ ನಮ್ಮ ತಂದೆ ತೀರ್ಕೊಂಡ್ ಬಿಟ್ರು. ಹಾಗೆ ನಮ್ಗೆ ಏನಾದ್ರು ಒಂದು ಜೀವನೋದ್ಯಕ್ಕೆ ಏನಾದ್ರು ಬೇಕಾಗಿತ್ತು. ಹಾಗೆ ಮೇಯ್ನ್ ಆಗಿ ನಾವು ಹೈನುಗಾರಿಕೆಯನ್ನೇ ಮುಂದುವರಿಸಿದೆವು. ಹೈನುಗಾರಿಕೆ ಮುಂದುವರಿಸಿ ಅದರಲ್ಲೇ ನಮ್ಮ ವಿದ್ಯಾಭ್ಯಾಸ ಎಲ್ಲ ಆಯಿತು. ಮತ್ತೆ ಹೀಗೆ ಮನೆ ಖರ್ಚಿಗೆ ತಕ್ಕ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ ಹೀಗೆಲ್ಲ ಮಾಡ್ತಾ ಇದ್ದೆವು ಆಗಿನ ಕಾಲದಲ್ಲಿ. ಅದುವೇ ನನಗೆ ಮುಂದಕ್ಕೆ ಪ್ರೇರಣೆ ಕೊಟ್ಟಿತ್ತು.
ಸರಿ ಮೇಡಮ್, ಅಂದ್ರೆ ನೀವು ಆಗ ಗೃಹೋದ್ಯಮ ಅಂತ ಮನೆಗೆ ವಾತಾವರಣಕ್ಕೆ ತಕ್ಕ ಮಾಡ್ತಿದ್ರಿ. ಈಗ ಸದ್ಯಕ್ಕೆ ಅಂದ್ರೆ ಈ ಗೃಹೋದ್ಯಮದಲ್ಲಿ ಯಾವ ರೀತಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ?
ನಾವೀಗ ಮನೆಗೆ ಕೆಲಸ ಎಲ್ಲ ಮಾಡಿಬಿಟ್ಟು ಮತ್ತೆ ಹೇಗೂ ಮನೆಗೆ ಉಪ್ಪಿನಕಾಯಿ ತುಂಬಾ ಬೇಕು ನಮಗೆ. ಹಾಗೆ ಉಪ್ಪಿನಕಾಯಿ ಜೊತೆ ನಮ್ಮಲ್ಲಿ ತುಂಬಾ ಮಾವಿನ ಮಿಡಿಗಳು ನಮ್ಮಲ್ಲೇ ಸಿಗ್ತಾ ಇದೆ. ಹಾಗೆ ಮರಗಳು 4-5 ಮರಗಳಿದೆ. ಹಾಗೆ ಈ ವರ್ಷ ನಾವೊಂದು 30,000 ಮಿಡಿ ಉಪ್ಪಿನಕಾಯಿ ಹಾಕಿದ್ದೇವೆ. 30,000 ಅಂದ್ರೆ ಸುಮಾರು ಒಂದು 3-4 ಕ್ವಿಂಟಲ್ ಅಂದಾಜು ಬರ್ತದೆ. ಹಾಗೆ ಅದರಲ್ಲೇ ನಾವು ಮಾಡಿಕೊಂಡು ಮನೆಗೆ ತಕ್ಕ ಮಾಡಿ ಮತ್ತೆ ಇದ್ದದನ್ನು ನಾವು ಸೇಲ್ ಮಾಡ್ತೇವೆ.
ಉತ್ತಮ ವಿಚಾರ ಮೇಡಮ್. ಅಂದ್ರೆ ಇದು ನೀವು ನಿಮ್ಮ ಮನೆ ಮಾವಿನ ಮರದಲ್ಲಿ ಆಗುವ ಮಾವಿನಕಾಯಿಗಳನ್ನೇ ಕೊಯ್ದು ಉಪ್ಪಿನಕಾಯಿ ಹಾಕ್ತೀರಿ ಅಂತ.
ಹೌದು,
ಬರೀ ಉಪ್ಪಿನಕಾಯಿಯಲ್ಲಿ ಮಾತ್ರ ನಿಮ್ಮ ಗೃಹೋದ್ಯಮ ಅಥವಾ ಬೇರೆ ಯಾವುದಲ್ಲಾದ್ರೂ ಇದೆಯಾ?
ನಮ್ಮದು ಮೇಯ್ನು ಉಪ್ಪಿನಕಾಯಿ, ಮತ್ತೆ ಸಣ್ಣ ಮಟ್ಟಿಗೆ ಹಪ್ಪಳ, ಸೆಂಡಿಗೆಗಳು 3-4 ಟೈಪು ಹೀಗೆಲ್ಲ ನಾವು ಮಾಡ್ತೇವೆ. ಮತ್ತೆ ಮೆಣಸು, ಮಜ್ಜಿಗೆ ಮೆಣಸು ಇದೆಲ್ಲ ಸಣ್ಣ ಮಟ್ಟಿಗೆ ನಾವು ಮಾಡ್ತೇವೆ. ಅದೆಲ್ಲ ಮೇಯ್ನು ನಮ್ಮದು ಉಪ್ಪಿನಕಾಯಿ.
ಉತ್ತಮ ವಿಚಾರ ಮೇಡಮ್. ಈಗ ಉಪ್ಪಿನಕಾಯಿ ವಿಚಾರಕ್ಕೆ ಬಂದ್ರೆ ಯಾವೆಲ್ಲ ರೀತಿಯ ಉಪ್ಪಿನಕಾಯಿಗಳನ್ನು ತಾವು ಹಾಕ್ತೀರಿ? ಅದಕ್ಕೆ ಬೇಡಿಕೆ ಹೇಗೆ ಇವೆ?
ಮೇಯ್ನು ನಾವು ನಮ್ಮದು ಉಪ್ಪಿನಕಾಯಿ ಅಂದ್ರೆ ಮಿಡಿ ಉಪ್ಪಿನಕಾಯಿ, ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿ, ಮತ್ತೆ ನಿಂಬೆ ಹುಳಿ, ಮತ್ತೆ ಸೌತೆಕಾಯಿದು, ಮತ್ತೆ ಕಣ್ಣಿಲೆ, ಈ ತರದ್ದೆಲ್ಲ ಎಲ್ಲ ಉಪ್ಪಿನಕಾಯಿ ನಾವು ಮಾಡ್ತೇವೆ. ಹಾಗೆ ಉಪ್ಪಿನಕಾಯಿಗಳು ನಾವು ನಾನಾ ರೀತಿದು ಮಾಡ್ತೇವೆ. ತೊಂಡೆಕಾಯಿದು ಎಲ್ಲ ನಾನಾ ರೀತಿದು ಮನೆ ಖರ್ಚಿಗೆ ಮಾಡ್ತೇವೆ. ಆದ್ರೆ ಮೇನ್ ಸೇಲ್ ಇರುದು ನಮಗೆ ಮಾವಿನ ಮಿಡಿದು, ಮತ್ತೆ ನಿಂಬೆ ಹುಳಿದು ಕೆಲವೊಮ್ಮೆ ತಕೊಂಡು ಹೋಗ್ತಾರೆ ಅಷ್ಟೇ.
ಗೃಹೋದ್ಯಮಕ್ಕೆ ಕಾಲಿಟ್ಟು ಎಷ್ಟು ವರ್ಷಗಳಾಯಿತು ಹಾಗೂ ಬೇಡಿಕೆ ಹೇಗೆ ಇವೆ?
ಸುಮಾರು 15 ವರ್ಷದಿಂದ ಮಾವಿನಕಾಯಿ ಉಪ್ಪಿನಕಾಯಿ ನಾವು ಮಾರ್ತಾ ಇದ್ದೇವೆ. ಅಂದ್ರೆ ಬೇಡಿಕೆ ಅಂದ್ರೆ ನಮ್ಮ ನೆಂಟರಿಷ್ಟೇ ಬಂದು ತೆಕ್ಕೊಂಡು ಹೋಗ್ತಾರೆ, ಪರಿಚಯದವರು ಅವರು ಇವರು ಅಂತ ಹೇಳಿ. ಮತ್ತೆ ನಾವು ಅದಕ್ಕೆ ಲೇಬಲ್ ಎಲ್ಲ ಏನು ಹಚ್ಚಿಲ್ಲ ನಮ್ಮದು ಅಂತ ಹೇಳಿ. ಅದೇ ದೊಡ್ಡ ಉಪ್ಪಿನಕಾಯಿ ಅಂತ ಹೇಳಿದ್ರೆ ಸಾಧಾರಣ ಫೇಮಸ್, ಗೊತ್ತಿರೋರೆಲ್ಲ ತೆಕ್ಕೊಂಡು ಹೋಗ್ತಾರೆ. ನಾವು ಮತ್ತೆ ಅದಕ್ಕೆ ಪ್ರಿಸರ್ವೇಟಿವ್ ಆಗಿರುವುದೇನು ಹಾಕುದಿಲ್ಲ. ನಮ್ಮ ಮನೆ ಖರ್ಚಿಗೆ ತಕ್ಕ ನಾವು ಮಾಡ್ತೇವೆ, ಅದ್ರಲ್ಲೇ ದೊಡ್ಡದಾಗಿ ಮಾಡ್ತೇವೆ ಅಷ್ಟೇ. ನಮ್ಮಲ್ಲೇ ಮಿಡಿ ಸಿಕ್ಕುವ ಕಾರಣ ನಾವು ಮತ್ತೆ ಹೊರಗಿಂದ ತೆಕ್ಕೊಂಡು ಎಲ್ಲ ಎಂತ ಮಾಡುದಿಲ್ಲ.
ಸಂತೋಷ ಮೇಡಮ್. ಈಗ ಮಾರುಕಟ್ಟೆ ವಿಚಾರಕ್ಕೆ ಬಂದರೆ ನೆಂಟರಿಷ್ಟರು ಅಂದ್ರೆ ಬಂಧುಗಳು ಮತ್ತು ನಿಮ್ಮ ಮಿತ್ರವರ್ಗ ಬಂದು ತಗೊಂಡೋಗ್ತಾರೆ. ಬೇರೆ ರೀತಿಯಾಗಿ ಯಾವ ರೀತಿಯಲ್ಲಿ ಆದ್ರೂ ನೀವು ಮಾರಾಟ ಮಾಡ್ತೀರಾ? ಮಾರುಕಟ್ಟೆ ಏನಾದ್ರೂ ಇದೆಯಾ ಇದಕ್ಕೆ ಅಂತ?
ಇಲ್ಲ, ನಾವು ಹೊರಗಡೆ ಇಷ್ಟ ತನಕ ಮಾರುಕಟ್ಟೆಗೆ ಅಂತ ನಾವು ಕೊಟ್ಟಿಲ್ಲ. ಇದೇ ಮನೆಗೆ ಬಂದು ತೆಕ್ಕೊಂಡು ಹೋಗ್ತಾರೆ, ಅಥವಾ ಯಾರು ಫೋನ್ ಮೂಲಕ ಬೇಕು ಹೇಳಿದವರು ಅವರಿಗೆ ತೆಕ್ಕೊಂಡೋಗಿ ಕೊಡುವ ಏರ್ಪಾಡು ಇದೆ ನಮ್ಮಲ್ಲಿ. ನಾವು ಹೋಗುವ ಯಾವಾಗಾದ್ರೂ ಹೋಗುವಾಗ ನಾವು ತೆಕ್ಕೊಂಡೋಗಿ ಕೊಡ್ತೇವೆ, ಇಲ್ಲ ಅಂತ ಇಲ್ಲ. ಹಾಗೆ ಅಂತ ಹೇಳಿ ನಾವು ಮಾರುಕಟ್ಟೆಗೆ ಅಂತ ಕೊಟ್ಟದಿಲ್ಲ.
ಈಗಂದ್ರೆ ಈ ಗೃಹೋದ್ಯಮ ಬಂದಾಗ ವಿದೇಶಗಳಿಗೂ ಸಹ ಹೋದದ್ದಿವೆ ಈ ಉಪ್ಪಿನಕಾಯಿಗಳೆಲ್ಲ. ಅಂದ್ರೆ ನಮ್ಮ ದಕ್ಷಿಣ ಕನ್ನಡದ ಉಪ್ಪಿನಕಾಯಿ ಸ್ವಲ್ಪ ಹೆಚ್ಚೆ ಪ್ರಸಿದ್ಧಿ ಅಂತ ಹೇಳ್ಬಹುದು. ಅಂತ ವಿಚಾರಗಳೇನಾದ್ರೂ ಇವೆಯಾ?
ಬೇಕಿದ್ರೆ ನಾವು ಸಪ್ಲೈ ಮಾಡಬಹುದು. ನಮಗೆ ಇಷ್ಟ ತನಕ ಅಂದ್ರೆ ಬೇಡಿಕೆ ಅಂತ ನಾವು ದೊಡ್ಡದಾಗಿ ಬೇಡಿಕೆ ಮಾಡ್ಲಿಲ್ಲ. ಹಾಗಾಗಿ ನಮಗೆ ಸಾಧಾರಣ ಆಸುಪಾಸಿನವರೇ ತಕೊಂಡೋಗಿ ಕಂಪ್ಲೀಟ್ ಮುಗೀತದೆ ನಮ್ಮಲ್ಲಿ. ಈಗ ಬೇರೆ ದೇಶಕ್ಕೆ ಅಂದ್ರೆ ನಮ್ಮ ಬಂಧುಗಳೇ ಇದ್ದಾರೆ, ಫ್ರೆಂಡ್ಸ್ ಬಂಧುಗಳು ಅವರೆಲ್ಲ ಇದ್ದಾರೆ. ಅವರೆಲ್ಲ ಬಂದಿರುವಾಗ ಬಂದಿರುವಾಗ ತೆಕ್ಕೊಂಡು ಹೋಗ್ತಾರೆ. ಅಮೆರಿಕಕ್ಕೆ, ದುಬೈಗೆ, ಹಾಂಗ್ಕಾಂಗ್ ಹೀಗೆಲ್ಲ ಹೋದ್ದು ಇದೆ. ತುಂಬಾ ದೇಶಕ್ಕೆ ಹೋದ್ದು ಇದೆ. ಅಂದ್ರೆ ನಮ್ಮ ಫ್ರೆಂಡ್ಸ್, ನೆಂಟ್ರಿಸ್ಟ್ರು ಇವರೆಲ್ಲ ತಕೊಂಡು ಹೋಗ್ತಾರೆ ಬಂದಿರುವಾಗ.
ಇದನ್ನು ಅಂದ್ರೆ ಸ್ಥೂಲವಾಗಿ ಯಾವ ರೀತಿ ಇದನ್ನು ಮಾಡ್ತೀರಿ ಅಂತ ಒಂದು ಸ್ವಲ್ಪ ನಮಗೆ ಹೇಳಬಹುದಾ?
ಮಾವಿನ ಮಿಡಿ ಕೊಯ್ದ ಮೇಲೆ ಒಂದು ಪದ್ರು ಮಾವಿನ ಮಿಡಿ, ಒಂದು ಪದ್ರು ಉಪ್ಪು ಮತ್ತು ಕುದಿಸಿ ಆರಿಸಿದ ಉಪ್ಪು ನೀರನ್ನು ನಾವು ಹಾಕ್ತೇವೆ. ಅಂದ್ರೆ ಬೇಗ ಅದು ಚಿರುಟಬೇಕು ಅಂತ ಹೇಳಿ, ಚಿರುಟಾದ್ರೆ ಉಪ್ಪಿನಕಾಯಿ ಒಳ್ಳೇದು ಬರುದಿಲ್ಲ ಮೆಣಸೆಲ್ಲ ಹಾಕುವಾಗ. ಹಾಗೆ ಒಂದು ಲೇಯರ್ ಮಾವಿನ ಮಿಡಿ, ಒಂದು ಲೇಯರ್ ಉಪ್ಪು, ಮತ್ತೆ ಲಾಸ್ಟಿಗೆ ಮೇಲೆ ಉಪ್ಪು ನೀರು ಹಾಕ್ತೇವೆ. ಉಪ್ಪು ನೀರು ಹಾಕಿ ಸುರುವಿಗೆಲ್ಲ ದಿವ್ಸಕ್ಕೆ 2 ಸಲ ಅದನ್ನು ಮಗುಚಬೇಕು, ಅಡಿ ಮುಗುಚಬೇಕು. ಅಡಿ ಮುಗುಚದಿದ್ರೆ ಒಳ್ಳೇದು ಬರುದಿಲ್ಲ, ಚಿರುಟುದಿಲ್ಲ. ಚಿರುಟದ್ರೆ ಉಪ್ಪಿನಕಾಯಿ ಒಳ್ಳೇದಾಗುದಿಲ್ಲ. ಹಾಗೆ ಚಿರುಟಿದ ಮೇಲೆ ನಾವು ಮೆಣಸು ಸಾಸಿವೆ ಎಲ್ಲ ಕಡ್ದು ಮಿಕ್ಸ್ ಮಾಡ್ತೇವೆ.
ಎಷ್ಟು ದಿವಸಗಳದ್ದು ಉಪ್ಪಿನ ಇದರಲ್ಲಿ ಇಡಬೇಕು?
ಸಾಧಾರಣ ಒಂದು 4 ರಿಂದ 5 ದಿವಸದಲ್ಲಿ ಚಿರುಟುತ್ತದೆ. ನಾವು ಚೆನ್ನಾಗಿ ಮಿಕ್ಸ್ ಇದು ಏನು ಮುಗುಚಿಕೊಂಡು ಬರುವಾಗ ಅದು 4 ರಿಂದ 5 ದಿವಸದಲ್ಲಿ ಚಿರುಟುತ್ತದೆ. ಚಿರುಟಿದ ತಕ್ಷಣ ಗೊತ್ತಾಗ್ತದೆ. ಗೊತ್ತಾದ ತಕ್ಷಣ ನಾವು ಮತ್ತೆ ಹಾಕ್ತೇವೆ, ಮೆಣಸು ಎಲ್ಲ ಹಾಕ್ತೇವೆ.
ಈಗ ಅಂದ್ರೆ ನೀವು ಮಾವಿನಕಾಯಿ ಸಾಮಾನ್ಯ ಯಾವ ಸಮಯದಲ್ಲಿ ಕೊಯ್ಸ್ತೀರಿ? ಕೊಯ್ದು ಅದಂದ್ರೆ ಹೇಗೆ ಅದರ ವಿಚಾರ?
ಅದು ಹೂವಾಗಿ ಸಾಧಾರಣ ಒಂದು ತಿಂಗಳಾಗುವಾಗ ಅದು ಮಿಡಿ ಸಾಧಾರಣ ಕೊಯ್ಯುವ ಅಂದಾಜು ಆಗ್ತದೆ. ಫಸ್ಟಿಗೆ ಒಂದು 4 ಮಿಡಿ ಕೊಯ್ದು ನೋಡುದು, ಬೆಳೆದಿದ ಹೇಗೆ ಉಪ್ಪಿನಕಾಯಿ ಆಗ್ತದ ಅಂತ ಹೇಳಿ. ಸ್ವಲ್ಪ ಬೆಳಿಬೇಕು ಅಂತಾದ್ರೆ ಮತ್ತೆ ಬಿಡುದು. ಅಂದ್ರೆ ನಮಗೆ ಕೊಯ್ಲಿಕ್ಕೆ ಏನೋ ಇದಿಲ್ಲ, ನಮ್ಮಲ್ಲಿ ಜನಗಳಿದ್ದಾರೆ. ಹಾಗಾಗಿ ಇವತ್ತು ಕೊಯ್ಯುವಂತ ಅಂದಾಜು ಮಾಡಿದ್ರೆ ಕೊಯ್ಯುವುದೇ, ನಾಳೆ ಕೊಯ್ಯುವಂತ ಹೇಳಿ ನಾಳೆ ಕೊಯ್ಯುದು. ಹಾಗಾಗಿ ಕೊಯ್ಯುವ ಸಮಸ್ಯೆ ನಮಗೆ ಇಲ್ಲ. ಹಾಗಾಗಿ ಒಂದು ಅಂದಾಜು ಕೊಯ್ಯುವುದು. ಅದು
ಬೇಡಿಕೆಗೆ ಅನುಗುಣವಾಗಿ ನೀವು ಉಪ್ಪಿನಕಾಯಿ ಹಾಕ್ತೀರಾ, ಮಾವಿನಕಾಯಿ ಕೊಯ್ಸುವುದೆಲ್ಲ ಇದೆಯಲ್ಲ, ಅಥವಾ ಮೊದಲೇ ಅಷ್ಟು ಅಂದ್ರೆ ಈಗ ಹೇಳಿದ್ರೆ ಈ ವರ್ಷ 30,000 ಮೀಡಿಗಳಷ್ಟು ನೀವು ಉಪ್ಪಿನಕಾಯಿ ಹಾಕಿದ್ರಿ ಅಂತ. ಈಗ ನಿಮ್ಗೆ ಬೇಡಿಕೆ ಏನು ಬರ್ತದೆ ಅದಕ್ಕೆ ಹೊಂದಿಕೊಂಡು ನೀವು ಉಪ್ಪಿನಕಾಯಿ ಮಾಡುದಾ ಅಥವಾ ಮೊದಲೇ ಅಷ್ಟು ಮಾಡಿಟ್ಟು ಮತ್ತೆ ಬೇಡಿಕೆಗೆ ಬಂದ ಹಾಗೆ ಕೊಡುದಾ?
ನಾವು ಮೊದಲೇ ಎಲ್ಲ ಅದನ್ನು ರೆಡಿ ಮಾಡಿ ಇಡ್ತೇವೆ. ಅಂದ್ರೆ ಮೆಣಸು ಎಲ್ಲ ಮಿಕ್ಸ್ ಮಾಡಿ ಇಡ್ತೇವೆ ನಾವು. ಮತ್ತೆ ಬೇಡಿಕೆಗೆ ಅನುಗುಣವಾಗಿ ಅಂತ ನಾವು ಮಾಡುದಿಲ್ಲ. ಬೇಡಿಕೆ ಬಂದಾಗೆ ಡ್ರಮ್ಮಿಂದ ತೆಗೆದು ಬಾಟ್ಲಿಗೆ ಹಾಕುದು, ಕೊಡುದು ಅಷ್ಟೇ. ನಾವು ಫುಲ್ ಆ 30,000 ಮಿಡಿಗೂ ಸಹ ಉಪ್ಪಿನಕಾಯಿ ಮಾಡಿಯೇ ಇಡುದು ನಾವು.
ಈಗ ನೀವು ಹೇಳಿದ್ರೆ ಮಿಡಿಯನ್ನು ಉಪ್ಪಿನಲ್ಲಿ ಹಾಕಿ ಇಡ್ತೀರಿ, ಮತ್ತೆ 5-6 ದಿವಸಗಳ ನಂತರ ಅದನ್ನು ನೋಡ್ತಾ ಇದ್ಕೊಂಡು 5-6 ದಿವಸಗಳ ನಂತರ ಅದು ಚಿರುಟಿದ ನಂತರ ಮುಂದಿನ ಪ್ರೊಸೆಸ್ಗೆ ಹೋಗ್ತದೆ. ಮುಂದಿನದ್ದೇನು, ಅದರ ನೆಕ್ಸ್ಟ್ ಸ್ಟೆಪ್ ಏನು?
ನೆಕ್ಸ್ಟ್ ಸ್ಟೆಪ್ ನಾವು ಮೆಣಸು ಹಾಕ್ಬೇಕಿದ್ರೆ ಮೆಣಸನ್ನು ನಾವು ಗೋಣಿ ಮೆಣಸು ತೆಕ್ಕೊಂಡ್ ಬರೋದು, ಊರ ಮೆಣಸು ಅಂತ ಹೇಳ್ತೇವೆ ನಾವು ಇಲ್ಲಿ. ಗೋಣಿ ಮೆಣಸನ್ನು ತೆಕ್ಕೊಂಡ್ ಬಂದು ತೊಳೆದು ಒಣಗಿಸುದು. ನಾವು ಯಾವುದೇ ಹುಡಿಯನ್ನು ತರುದಿಲ್ಲ, ಪೇಟೆಯಿಂದ ಹುಡಿ ತರುದಿಲ್ಲ. ಮತ್ತೆ ಸಾಸಿವೆಯನ್ನು ಹಾಗೆ ಸಣ್ಣ ಸಾಸಿವೆ ಅಂತ ಸಿಗ್ತದೆ, ಅದನ್ನು ತೊಳೆದು ಒಣಗಿಸಿ ಒಂದು 3 ಬಿಸಿಲೆಲ್ಲ ಒಣಗಿಸ್ತೇವೆ ನಾವು. ಒಣಗಿಸಿ ಮತ್ತೆ ನಾವೇ ಹುಡಿ ಮಾಡಿ ಮತ್ತೆ ಗ್ರೈಂಡರ್ಗೆ ಹಾಕುದು. ಗ್ರೈಂಡರ್ಗೆ ಫಸ್ಟಿಗೆ ಉಪ್ಪು ನೀರು ಮತ್ತು ಸಾಸಿವೆ ಹಾಕಿ ಬೀಸುದು. ಮತ್ತೆ ಮೆಣಸಿನ ಹುಡಿ ನಾವು ಸಮ ಸಮಮೇ ಹಾಕುದು. ನಾವು ಕೆಲವು ಜನ ಹೆಚ್ಚಾಕ್ತಾರೆ, ಕೆಲವು ಜನ ಕಡಿಮೆ ಹಾಕ್ತಾರೆ. ಸಾಸಿವೆ ಹೆಚ್ಚಾಕೋದು, ಮೆಣಸಿನ ಹುಡಿ ಕಡಿಮೆ ಹಾಕುದು, ಹಾಗೆಲ್ಲ ಮಾಡ್ತಾರೆ. ನಮ್ಮದೇನಿಲ್ಲ. ನಮ್ಮದು ಪಾಕ ಅಂದ್ರೆ 3 ಗ್ಲಾಸ್ ಈಗ ಮೆಣಸಿನ ಹುಡಿ ಹಾಕಿದ್ರೆ ನಾವು 3 ಗ್ಲಾಸ್ ಸಾಸಿವೆ ಹುಡಿಯೇ ಹಾಕ್ತೇವೆ. ಒಂದು 3 ಚಮಚದಷ್ಟು ಅರಿಶಿನ, ಮತ್ತೆ ಬಣ್ಣ ನೋಡಿಕೊಂಡು ಹಾಕುದು. ಅರಿಶಿನಕ್ಕೆ ನಮ್ಮದಷ್ಟು ಅಂತ ಲೆಕ್ಕ ಅಂತ ನಾವು ಗ್ರಾಮ್ ಲೆಕ್ಕ ಹೇಳುದಿಲ್ಲ, ಅದರ ಕಲರ್ ನೋಡಿಕೊಂಡು ನಾವು ಮಾಡುದು. ಇದಂತೂ ಲೆಕ್ಕವೇ ಯಾವುದು, ಮೆಣಸಿನ ಹುಡಿ ಮತ್ತು ಸಾಸಿವೆ ಸರಿ ಸರಿ ಹಾಕುದು ನಾವು.
ಈಗ ಒಂದು ಹಂತದ ನಿಮ್ಮ ಉಪ್ಪಿನಕಾಯಿಯ ತಯಾರಿ ಹೇಗೆ ಅಂತ ಗೊತ್ತಾಯ್ತು. ಮುಂದಿನ ಹಂತ ಏನು?
ಮುಂದೆ ನಾವು ಅದನ್ನೇ ಸಾಸಿವೆಯನ್ನು ಗ್ರೈಂಡರ್ಲಿ ಉಪ್ಪು ನೀರು ಹಾಕಿ ಬೀಸಿ ಅದಕ್ಕೆ ಮತ್ತೆ ಸ್ವಲ್ಪ ತೆಳು ಮಾಡಿಕೊಂಡು ಅಲ್ಲಿಗೆ ನಾವು ಕೈಯಲ್ಲಿ ಮಿಕ್ಸ್ ಮಾಡೋದು ಕಷ್ಟ ಆಗ್ತದೆ. ಮೆಣಸಿನ ಹುಡಿ ಉಂಡೆ ಕಟ್ಟುತ್ತದೆ, ಅದಕ್ಕೆ ಬೇಕಾಗಿ ಗ್ರೈಂಡರ್ಗೆ ಹಾಕುದು. ಗ್ರೈಂಡರ್ಗೆ ಹಾಕಿ ಒಂದು 4 ಸುತ್ತು ತಿರುಗಿಸಿ ಆಗುವಾಗ ಸರಿ ಬರ್ತದೆ. ಮತ್ತೆ ಪಾತ್ರೆಯಿಂದ ಗ್ರೈಂಡರ್ ಇಂದ ತೆಗೆದು ಮತ್ತೆ ಮಿಡಿಗೆ ಮಿಕ್ಸ್ ಮಾಡಿ ಇಡುದು. ನಾವು ಅದಕ್ಕಿಂತ ಮುಂದೆ ಉಪ್ಪು ನೀರಿಂದ ಮಿಡಿಯನ್ನು ತೆಗೆದು ಇಟ್ಟುಕೊಳ್ಬೇಕು. ಒಂದು ಉಪ್ಪು ನೀರು ಇಳಿಯುವಂತ ಪಾತ್ರೆ, ಒಂದು ಏನು ಈಗಿನ ಬಟ್ಟಿಗಳು ಸಿಗ್ತದೆ, ಇಲ್ಲರ ಪ್ಲಾಸ್ಟಿಕ್ ಇಂದು ಎಂತಾರು ಒಂದು ನೀರು ಇಳಿಯುವ ಹಾಗಿರುವುದು ಸಿಕ್ಕಬೇಕು. ಆ ನೀರಿದ್ದ ಮತ್ತು ಸಹ ನಾವು ಬೀಸಿದ ಏನು ಹೊರಡಿ ಅಂತ ಹೇಳ್ತಾರಲ್ಲ, ಅದು ನೀರಾಗ್ತದೆ. ಹಾಗೆ ಉಪ್ಪು ನೀರು ಇರಬಾರದು ಅದರಲ್ಲಿ, ಮಿಡಿಯಲ್ಲಿ ಉಪ್ಪು ನೀರು ಇರಬಾರ್ದು ನಾವು ಮಿಕ್ಸ್ ಮಾಡುವಾಗ. ಮತ್ತೆ ಬೇಕು ಅಂತ ಹೇಳಿದ್ರೆ ನಾವು ಕೊದಿಸಿ ತಣಿಸಿದ ಉಪ್ಪು ನೀರನ್ನೇ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಹದ ಮಾಡಿಕೊಳ್ಬಹುದು, ಏನ್ ತೊಂದರೆ ಆಗುದಿಲ್ಲ ಅದು.
ಈಗ ನೀವು ಹುಡಿ ಮಾಡ್ತೀರಲ್ಲ, ಮೆಣಸನ್ನು ಅಥವಾ ಸಾಸಿವೆಯನ್ನು ಹುಡಿ ಮಾಡ್ತೀರಿ, ಆಗ ಯಾವ ಉಪ್ಪು ನೀರನ್ನು ಸೇರಿಸ್ತೀರಿ?
ನಾವು ಮುಂದೆ ಮಿಡಿ ಅದ್ದಿದ ಉಪ್ಪು ನೀರು ಉಂಟಲ್ಲ, ಅದು ನಾನು ಹೇಳಿದೆ ಅಲ್ಲ, ಮುಂದೆ ಹೇಳಿದೆ.
ಹೌದು, 4-5 ದಿನಗಳ ಕಾಲ ಇಡೋದು.
ಹಾ ಹೌದು, ಆ ಕೊದಿಸಿ ಆರಿಸಿ ನೀರು ಹಾಕ್ತೇವೆ ಅಂತ ಹೇಳಿದಲ್ಲ, ನಾವು ಅದೇ ಉಪ್ಪು ನೀರನ್ನು ಕಸ ಬಾರದಾಗೆ ಅದನ್ನು ಅರಸಿ ಮತ್ತೆ ಅದೇ ಉಪ್ಪು ನೀರಲ್ಲಿ ಬೀಸುದು ನಾವು.
ಹೌದು ಹೌದು.
ಮತ್ತೆ ಬೇರೆ ಉಪ್ಪು ನೀರು ಅಂತ ಹಾಕುದಿಲ್ಲ. ಬೇರೆ ಉಪ್ಪು ನೀರು ಅದು ಸಾಲದ್ರೆ ಮಾತ್ರ ಉಪ್ಪು ನೀರು ನಾವು ಮಾಡಿಕೊಂಡು ಅವಶ್ಯಕತೆ ಇದ್ದಲ್ಲೇ ಮಾತ್ರ, ಇಲ್ಲದ್ರೆ ಇಲ್ಲ.
ಅವಶ್ಯಕತೆ ಇದ್ದಲ್ಲಿ ನೀವು ಮಾಡಿ. ಈಗ ಸಾಮಾನ್ಯವಾಗಿ ಉಪ್ಪು ನೀರನ್ನು ಅಂದ್ರೆ ಅವಶ್ಯಕತೆ ಇದ್ದಲ್ಲಿ ಉಪ್ಪು ನೀರನ್ನು ನೀವು ಮಾಡ್ತೀರಿ. ಅದು ಎಷ್ಟು ಒಂದು ಲೀಟರ್ಗೆ ಎಷ್ಟು ಉಪ್ಪು ಹಾಕ್ಬೇಕು? ಹಾಗೆ
ನಾವು 1 ಲೀಟರ್ಗೆ ಅಂದ್ರೆ ನಮಗೆ ಸ್ಟ್ರಾಂಗ್ ಬೇಕು ಅಂತ ನಮಗೆ ಕಂಡ್ರೆ ನಾವು ಹೆಚ್ಚು ಹಾಕ್ತೇವೆ, ಇಲ್ಲದ್ರೆ ಇಲ್ಲ. ಸಾಧಾರಣ 1 ಲೀಟರ್ಗೆ ನಾವು ಸಾಧಾರಣ ಒಂದು ಅರ್ಧ ಕೆಜಿ ಅಷ್ಟು ಉಪ್ಪು ಹಾಕಿ ಕುದಿಸಿಕೊಳ್ತೇವೆ. ಉಪ್ಪು ನೀರಲ್ಲಿ ಮೇಲೆ ಉಪ್ಪು ಬರುವಷ್ಟು ಕುದಿಸಬೇಕು ನಮಗೆ, ಇಲ್ಲದ್ರೆ ಅದು ಉಪ್ಪಿನಕಾಯಿಗೆ ಒಳ್ಳೇದಾಗುದಿಲ್ಲ, ಉಪ್ಪಿನಕಾಯಿ ಹಳಸ್ತದೆ, ಅದು ಸಾಕಾಗುದಿಲ್ಲ, ಮೇಲೆ ಉಪ್ಪು ನಿಲ್ತದೆ ಅದು.
ಈಗ ಇಷ್ಟ ಆಯಿತು. ಈಗ ಒಂದು ನೀವು ಎಲ್ಲ ಹೊರಡಿ ಅಥವಾ ಅರಪ್ಪು ಅಂತ ಏನ್ ಹೇಳ್ತೀರಿ ಅದನ್ನು ಮಾಡಿದ್ರಿ. ಅದನ್ನು ಈಗ ಆಲ್ರೆಡಿ ನೀವು ಬುಟ್ಟಿಯಲ್ಲಿ ಅರಿಸಿದ ಮಿಡಿ ಮಾವಿನಕಾಯಿಗಳಿವೆ. ಅದನ್ನು ಮುಂದಿನ ಹಂತ ಏನು?
ಅದೇ ಮಾವಿನ ಮಿಡಿಗೆ ಮತ್ತೆ ಅರಪ್ಪನ್ನು ನಾವು ತೆಗೆದು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನಮಗೊಂದು ಅರಿಶಿನ ಕಮ್ಮಿ ಆಯ್ತು ಅಂತಂದ್ರೆ ಕಲರಲ್ಲಿ ಗೊತ್ತಾಗ್ತದೆ, ಅವಾಗ ಅರಿಶಿನ ಹಾಕಿಕೊಳ್ಬೇಕು ಸ್ವಲ್ಪ. ಮತ್ತೆ ಇದು ಸಮ ಸಮ, ಇದು ಯಾವುದೇ ಕಾರಣಕ್ಕೂ ನಾವು ಚೇಂಜ್ ಮಾಡುವುದೇ ಇಲ್ಲ ಯಾವುದು ಅರಿಶಿನ ಮತ್ತು ಮೆಣಸಿನ ಹುಡಿ. ಮೆಣಸು ನಾವು ಮಿಲ್ಲಿಗೆ ಕೊಟ್ಟು ಹುಡಿ ಮಾಡಿಸು. ಅರಿಶಿನ ನಾವು ಊರ ಅರಿಶಿನವನ್ನೇ ಹಾಕುದು. ಊರ ಅರಿಶಿನವನ್ನು ತೆಕ್ಕೊಂಡು ಬಂದು ಕೊರದು ಒಣಗಿಸಿ ನಾವೇ ಹುಡಿ ಮಾಡಿ ಹಾಕುದು.
ಉತ್ತಮ ಬಣ್ಣ ಬರ್ತದದು ಹೇಗೆ?
ಹಾ, ಉತ್ತಮ ಬಣ್ಣ ಪರಿಮಳ ಎಲ್ಲ ಇರ್ತದೆ. ಮತ್ತೆ ಯಾವುದೇ ಅದರಲ್ಲಿ ಏನು ಕಲಬೆರಕೆ ಇರುವುದಿಲ್ಲ.
ಕಲಬೆರಕಿರೋದಿಲ್ಲ.
ನಮ್ಮ ಮನೆಯಲ್ಲೇ ನಾವು ಬೆಳಿತೇವೆ ಅರಿಶಿನ, ಹಾಗೆ ಅರಿಶಿನ ಕೊಯ್ದು ಅದನ್ನು ತೊಳೆದು ಬೇಯಿಸಿ ಒಣಗಿಸಿ ಹುಡಿ ಮಾಡುದು ನಾವೇ ಮಿಕ್ಸಿಯಲ್ಲಿ ಹುಡಿ ಮಾಡ್ತೇವೆ, ಹುಡಿ ಆಗ್ತದೆ, ಏನು ತೊಂದರೆ ಆಗುದಿಲ್ಲ ಅದು. ಮತ್ತೆ ಮೆಣಸನ್ನು ಮಾತ್ರ ನಮಗೆ ಇದು ಇಲ್ಲಿ ಹುಡಿ ಮಾಡ್ಲಿಕ್ಕೆ ಆಗುದಿಲ್ಲ, ನಾವು ಅದನ್ನು ಮಿಲ್ಲಿಗೆ ಕೊಡುದು. 2 ಸಲ 3 ಸಲ ಎಲ್ಲ ಒಣಗಿಸಿ ಮತ್ತೆ ಮಿಲ್ಲಿಗೆ ಕೊಡುದು ಹಾಗೆ. ಮತ್ತೆ ಸಾಸಿವೆಯನ್ನು ನಾವೇ ಹುಡಿ ಮಾಡಿ ಗ್ರೈಂಡರ್ಗೆ ಹಾಕುದು. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಎಲ್ಲ ಬೇಕಾಗ್ತದೆ ಸಾಸಿವೆ ಏನು ನುಣ್ಣಗೆ ಬರ್ಬೇಕಿದ್ರೆ, ಇಲ್ಲದ್ರೆ ಅದ್ರ ಹಿಟ್ಟು ಬರುದಿಲ್ಲ. ಅದು ತರಿ ತರಿ ಇದ್ರೆ ಅದ್ರ ಹಿಟ್ಟು ಬರುದಿಲ್ಲ, ಟೇಸ್ಟ್ ಸಹ ಬರುದಿಲ್ಲ.
ತರಿ ತರಿ ಇರ್ತದಲ್ಲ.
ತರಿ ತರಿ ಆದ್ರೆ ಸಾಸಿವೆ ಟೇಸ್ಟ್ ಬರುದು.
ಈಗ ನೀವು ಇಷ್ಟು ಮಾಡಬೇಕಿದ್ರೆ ಸಾಮಾನ್ಯವಾಗಿ ಈಗ ಹೇಳಿದ್ರಿ 30,000 ಮಿಡಿ, 30,000 ಮಿಡಿಗಳು ಇದ್ವು ಅಂತ. ಈ ವರ್ಷ ಅಷ್ಟು ಉಪ್ಪಿನಕಾಯಿ ಹಾಕಿದ್ರಿ. ಸಾಮಾನ್ಯ ಎಷ್ಟು ಮೆಣಸು ಹಾಗೂ ಎಷ್ಟು ಸಾಸಿವೆ, ಅಂದ್ರೆ ಸಾಸಿವೆ ಮತ್ತು ಮೆಣಸು ಸಮ ಸಮ ಅಂದ್ರೆ ಸಾಮಾನ್ಯ ಎಷ್ಟು ಕೆಜಿಯಷ್ಟು ನೀವು ಹಾಕಿರಬಹುದು?
ಸಾಧಾರಣ 30,000 ಮಿಡಿಗೆ ಅಂದ್ರೆ ಸಾಧಾರಣ ಲೆಕ್ಕ ಬರ್ತದೆ ಅದು. 1,000 ಮಿಡಿಗೆ 1 ಕೆಜಿ ಸಾಸಿವೆ ಮೆಣಸು ಅಂತ ಸಾಧಾರಣ ಬರ್ತದೆ. ಆ ರೀತಿಲೇ ನಾವು 30,000 ಮಿಡಿಗೆ, ಮತ್ತೆ ನಾವು ಸ್ವಲ್ಪ ಅದರಲ್ಲಿ ಮಿಡಿ ಕೊಯ್ಯುವಾಗ ಬಿದ್ದ ಮಿಡಿ ಅದನ್ನು ಕಡಿಭಾಗ ಅಂತ ಹೇಳಿ ನಾವು ಈಗ ಕೂಡ್ಲೆ ಊಟಕ್ಕೆ ಅಂತೇಳಿ ಹಾಕ್ತೇವೆ. ಹಾಗೆ ನಾವು ಒಂದು 35,000 ಮಿಡಿ ಅಂದಾಜು ಆಗಿದೆ ನಮಗೆ. ಟೋಟಲ್ ಆಗಿ 30,000 ಮಿಡಿಯನ್ನೇ ಹಾಕಿದ್ದೇವೆ. ಒಂದು 5,000 ಮಿಡಿ ನಾವು ಕಟ್ ಮಾಡಿ ಹಾಕಿದ್ದೇವೆ. ಹಾಗೆ ಒಟ್ಟು 35 ಕೆಜಿ ಮೆಣಸು, 35 ಕೆಜಿ ಸಾಸಿವೆ ಹಾಕಿದ್ದೇವೆ ನಾವು. ಮತ್ತೆ ಅರಿಶಿನ ಒಂದು 4 ಕೆಜಿ ತಕೊಂಡಿದ್ದೇವೆ, ಅದು ಪೂರ ಖಾಲಿ ಆಗಿದೆ ನಮಗೆ ಅರಿಶಿನ ಸಹ. ಮತ್ತೆ ಸ್ವಲ್ಪ ಲಾಸ್ಟಿಗೆ ಇಡಿಕಾಯಿ ಅಂತ ಹಾಕ್ತೇವೆ ನಾವು. ಬೆಳೆದ ಮಾವಿನಕಾಯಿಯನ್ನು ಹಣ್ಣು ಬೀಳ್ಲಿಕ್ಕೆ ಶುರುವಾಗಿ ಆಗುವಾಗ ಇಡೀ ಮಾವಿನಕಾಯಿಯನ್ನು ಕೊಯ್ದು ಉಪ್ಪಲ್ಲಿ ಅದಕ್ಕೆ ಗೆರೆ ಹಾಕಿ, ಗೆರೆ ಹಾಕಿದ್ರು ಆಗ್ತದೆ, ಹಾಕದ್ರು ಆಗ್ತದೆ. ಕೆಲವು ಜನ ಗೆರೆ ಹಾಕ್ತಾರೆ, ಕೆಲವು ಜನ ಹಾಕುದಿಲ್ಲ. ಅದನ್ನು ಉಪ್ಪು ನೀರಲ್ಲಿ ಅದರ ಹಸಿ ಮಾಸುವಷ್ಟು ಬೇಯಿಸಿಕೊಂಡು ಮತ್ತೆ ಈ ಅರಪ್ಪನ್ನು ಸೇರಿಸ್ಬೇಕು ಅದಕ್ಕೆ. ಕೆಲವು ಜನ ಹೊರಡಿಯನ್ನು ಅದಕ್ಕೆ ಮೆಣಸು ಸಾಸಿವೆ ಎಲ್ಲ ಹುರಿದು ಹಾಕುದು ಇದೆ. ಮೆಣಸು, ಸಾಸಿವೆ, ಜೀರಿಗೆ, ಇಂಗು ಎಲ್ಲ ಹುರಿದು ಹಾಕಿ ಮಾಡುವವರು ಇದ್ದಾರೆ. ಹಾಗೆ ಎರಡು ಟೈಪ್ ಅಲ್ಲಿ ನಾವು ಮಾಡ್ತೇವೆ. ನಮಗೆ ಎರಡು ಟೈಪ್ ಸಹ ಆಗ್ತದೆ.
ಹುರಿದು ಮಾಡಿದ ಉಪ್ಪಿನಕಾಯಿ ಅಂತ ಹೇಳಿದ್ರಿ, ಅದರ ಪ್ರಮಾಣ ಎಷ್ಟು ಮೇಡಮ್?
ಅದು ಪ್ರಮಾಣ ನಾವು ಹೀಗೆ ಮೆಣಸು ಸಹ ಇದು ಸಾಸಿವೆ ಸಹ ಸಾಧಾರಣ ಒಂದೇ ನಮೂನೆ ಹಾಕ್ತೇವೆ ನಾವು. ಸಾಸಿವೆ ಹುರಿಯುವಾಗ ಪಟ ಪಟ ಅಂತ ನಾವು ಈಗ ಒಗ್ಗರಣೆ ಹಾಕುವಾಗ ಹೇಗೆ ಸಾಸಿವೆ ಹೊಟ್ಟಿ ಬರ್ತದ ಅದೇ ರೀತಿ ಇದು ಸಹ ಬರ್ತದೆ. ಎಣ್ಣೆ ಹಾಕ್ಲಿಕ್ಕಿಲ್ಲ, ಬರೀ ಡ್ರೈ ಆಗಿ ಹುರಿಬೇಕು ನಾವು. ಮೆಣಸನ್ನು ಸಹ ಅಷ್ಟೇ, ನಾವು ಇಡೀ ಮೆಣಸು ಹುರಿದ್ರೆ ಹುಡಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಮೆಣಸಿನ ಹುಡಿಯನ್ನೇ ಹುರಿತೇವೆ. ಅದು ಕಪ್ಪು ಬಣ್ಣಕ್ಕೆ, ತುಂಬಾ ತೀರಾ ಕಪ್ಪಲ್ಲ, ಕಂದು ಬಣ್ಣಕ್ಕೆ ಬರ್ತದೆ. ಆ ಹಸಿ ವಾಸನೆ ಹೋಗಿ ಮೆಣಸಿನ ಪರಿಮಳ ಬರ್ತದೆ. ಅವಾಗ ನಮಗೆ ಕೆಮ್ಮು ಅದು ಇದು ಬೇಕಾದಷ್ಟು ಬರ್ತದೆ ಕೂಡ.
ಅದು ಸಂಖ್ಯೆಯಾಗಿ
ಹೌದು ಹೌದು, ಅದುವೇ ಅದಕ್ಕೆ ಅದು ಇದಾಯ್ತು ಅಂತ ಗೊತ್ತಾಗ್ತದೆ. ಹಾಗೆ ಅದು ಹಾಗೆ ಮತ್ತೆ ಜೀರಿಗೆ ಇಂಗು ಎಲ್ಲ ಹೊರ್ಕೊಳ್ಳುದೆ, ಹೊರದು ಮತ್ತೆ ಉಪ್ಪು ನೀರಲ್ಲಿ ಬೀಸುದು, ಬೀಸಿ ಮತ್ತೆ ಈಚೆ ಇದಕ್ಕೆ ಮಾಡುವಾಗ ಅದಕ್ಕೆ ಇದು ನಾವು ಮಿಕ್ಸ್ ಮಾಡುದು ಅಷ್ಟೇ, ಮತ್ತೇನಿಲ್ಲ.
ಇದಕ್ಕೆ ಬೇಡಿಕೆ ಇದೆಯಾ ಹೇಗೆ ಮೇಡಮ್?
ಇದೇ ಅಪ್ಪ, ತುಂಬಾ ಇಡಿಕಾಯಿಗೆ ತುಂಬಾ ಬೇಡಿಕೆ ಇದೆ. ನಾವು ತುಂಬಾ ಕೊಟ್ಟಿದ್ದೇವೆ, ಇಡಿಕಾಯಿ ಸಹ ತುಂಬಾ ಕೊಟ್ಟಿದ್ದೇವೆ ನಾವು. ತುಂಬಾ ತುಂಬಾ ಜನ ಕೇಳ್ತಾರೆ ಇಡಿಕಾಯಿ.
ಸಾಮಾನ್ಯ ಮಾವಿನ ಮರ ಹೂ ಬಿಟ್ಟಲ್ಲಿಂದ ಹಣ್ಣಾಗೋ ತನಕ ನಿಮಗೆ ಗೃಹೋದ್ಯಮದಲ್ಲಿ ತುಂಬಾ ಬಿಸಿ ನೀವು, ಕೆಲಸಗಳ ಮೇಲೆ ಕೆಲಸಗಳಲ್ಲ?
ಹೌದು ಹೌದು, ಆ ಸಮಯದಲ್ಲಿ ನಮಗೆ ನೆಂಟ್ರಿಷ್ಟು ಅವರು ಇವರೆಲ್ಲ ಯಾರು ಇರುವುದಿಲ್ಲ. ಮಾವಿನ ಮರ ಹೂ ಹೋದಲ್ಲಿಂದ ಸ್ಟಾರ್ಟ್ ಆಗ್ತದೆ ಫೋನ್ ಬರ್ಲಿಕ್ಕೆ, ಮಾವಿನ ಮಿಡಿ ಹೂ ಹೋಗಿದ, ಮಾವಿನ ಮರ ಹೂ ಹೋಗಿದ, ಉಪ್ಪಿನಕಾಯಿ ಉಂಟಾ ಅಂತ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಮಗೆ. ಆದ್ರೆ ನಾವು ಹೂ ಹೋಗಿದೆ ಅಂತ ನೋಡ್ಬೇಕಷ್ಟೇ ಅಂತ ಹೇಳುದು. ಇಲ್ಲದ್ರೆ ನಮಗೆ ಕಡೆಗೆ ಒಮ್ಮೊಮ್ಮೆ ಬಿಸಿಲಲ್ಲಿ ಎಲ್ಲ ಒಣಗಿ ಹೋಗ್ತದೆ, ಮಿಡಿ ನಿಲ್ಲುದಿಲ್ಲ. ಮಿಡಿ ನಿಲ್ಲದಿದ್ರೆ ನಾವು ಉಪ್ಪಿನಕಾಯಿ ಕೊಡ್ತೇವೆ ಅಂತ ಹೇಳಿ ಅವಾಗವ್ರು ಮುಂದೆ ಬುಕ್ ಮಾಡ್ತಾರೆ ನಮ್ಮ ಹತ್ರ, ಎಷ್ಟು ಬೇಕು ಇಷ್ಟು ಬೇಕು ಅಂತ, ಇಷ್ಟು ಬೇಕು ಅಂತ ಹೇಳಿ ನಾವು ಮಾವಿನ ಮಿಡಿ ನಿಲ್ಲದಿದ್ರೆ ನಾವು ಎಲ್ಲಿಂದ ಉಪ್ಪಿನಕಾಯಿ ಕೊಡುದು? ಅದಕ್ಕೆ ನಾವು ಅವಾಗ ಎಂತ ಹೇಳುದೇ ಇಲ್ಲ. ಮಾವಿನ ಮಿಡಿ ಹೂ ಹೋಗಿದೆ, ಹೂ ಹೋಗಿ ಸ್ವಲ್ಪ ಹೋಗಿದೆ ಅಂತ ಮಾತ್ರ ಹೇಳುದು, ನಾವು ಸರಿಯಾಗಿ ಹೇಳುದಿಲ್ಲ. ಹೇಳಿದ್ರೆ ಕಷ್ಟ ಆಗ್ತದೆ ನಮಗೆ, ಅದಕ್ಕೆ ಬೇಕಾಗಿ ಹೋಗಿದೆ ಅಂತ ಹೇಳುದು ಅಷ್ಟೇ. ಮೋಡ ಬಂದ್ರೆಲ್ಲ ಅದು ಕಪ್ಪಾಗಿ ಉದ್ರಿ ಬೀಳುತ್ತದೆ ನಮಗೆ ಮಿಡಿ. ಹಾಗೆ ನಾವು ನೆನೆಸಿದಷ್ಟು ಮಿಡಿ ಸಿಕ್ಕುದಿಲ್ಲ ನಮಗೆ, ಹಾಗೆ ನಾವು ಅದಕ್ಕೆ ಹೇಳುದಿಲ್ಲ. ಹಾಗೆ ಮತ್ತೆ ಮಿಡಿ ಆದ ಮೇಲೆ ಏನ್ ಮಾಡುದು, ಈ ಸಲ 30,000 ತುಂಬಾ ಮಿಡಿ ಇತ್ತು. ಈ ಸಲ 30,000 ಮಿಡಿ ಆದ ಮೇಲೆ ಒಂದು 15,000 ಮಿಡಿಯನ್ನು ನಾವು ಮಾರಿದ್ದೇವೆ ಸಹ. ತುಂಬಾ ಬೇಡಿಕೆ ಇತ್ತು ನಮ್ಮ ಸೈಡು. ಹಾಗೆ ಮತ್ತೆ ಕೊಯ್ದವರಿಗೂ ಹಾಗೆ ಒಂದು 30,000 ಮಿಡಿಗೆ ಕೊಯ್ದವರಿಗೂ ಒಂದು 13,000 ಖರ್ಚು ಬಂದಿದೆ ನಮಗೆ ಹೌದು.
ಈ ವರ್ಷದ ಇದು ಹೇಳ್ತಾ ಇದ್ದೀರಾ?
ಉಪ್ಪು ನಮಗೆ ಉಪ್ಪೇ 3 ಚೀಲ ಉಪ್ಪು ಮುಗುದಿದೆ ಉಪ್ಪಲ್ಲಿ ಅದ್ಲಿಕ್ಕೆ.
ಓಹೋ, ಒಂದು ಚೀಲದಲ್ಲಿ ಎಷ್ಟು? 50 ಕೆಜಿಯ?
ಅದು 25 ಕೆಜಿದು 30 ಕೆಜಿದೆಲ್ಲ ಬರ್ತದೆ. ಹಾಗೆ ಒಟ್ಟು ಖರ್ಚು ನಮಗೆ ಅಷ್ಟು ಮಿಡಿ ಅದ್ದಿ ಮಿಡಿ ತೆಗಿಯುವಲ್ಲಿವರೆಗೆ ನಮಗೆ 15,000 ರೂಪಾಯಿ ಖರ್ಚು ಬಂದಿದೆ ನಮಗೆ. ಇದರಲ್ಲಿ ಮಿಡಿಯನ್ನೇ ನಾವು 15,000 ರೂಪಾಯಿ ಮಿಡಿ ಸೇಲ್ ಮಾಡಿದ್ದೇವೆ. ಅಂದ್ರೆ ಪರ್ ಕೆಜಿಗೆ ಮಿಡಿಗೆ 150 ರೂಪಾಯಿಗೆ ಕೊಟ್ಟಿದ್ದೇವೆ. ಒಂದು ವೇಳೆ ಇದು ಸೇಲ್ ಆಗದೇ ಇರ್ತಿದ್ರೆ ನಾವೇ ಉಪ್ಪಿನಕಾಯಿ ಹಾಕ್ತಿದ್ದೆವು. ಅದೊಂದು ಆಕ್ಚುಲಿ ನಮಗೆ ಅಂತಲೇ ನಾವು ಕೊಯ್ದದ್ದು. ಅಷ್ಟಕ್ಕೂ ನಮಗೆ ತುಂಬಾ ಎಂತ ಆಸೆ ಪಟ್ಟು ಅವರು ಕೇಳಿದ್ರು, ನಿಮ್ಮಲ್ಲಿ ಮಿಡಿ ಬೇಕು ಮಿಡಿ ಬೇಕು ಅಂತ ಕೇಳಿದ್ರು. ಹಾಗೆ ಮತ್ತೆ ನಮಿಗೂ ಸಾಕಾಯ್ತು. ಹಾಗೆ ನಾವು ಮತ್ತೆ ಇನ್ನೊಬ್ರು ಪ್ರೇಮಕ್ಕ ಅಂತ ಹೇಳಿದ್ದಾರೆ, ಅವರು ಸಹ ಒಟ್ಟಿ ಜೊತೆಯಲ್ಲಿ ಹಾಕುದು, ನಾವ್ ಎರಡು ಜನ ಮಾಡುದು. ಹಾಗೆ ನಮಿಗೂ ಸಾಕಾಯ್ತು. ಮತ್ತೆ ಅಷ್ಟು ಮಾಡಿ ಮಾಡಿ ಆಗುವ ಮತ್ತೆ ನಾವು ಹಾಗೆ ಸೇಲ್ ಮಾಡಿದೆವು. ಅವಾಗ ಈ ಸೇಲ್ ಮಾಡಿದ ದುಡ್ಡಲ್ಲಿ ನಮಗೆ ಕೊಯ್ದ ಮಜೂರಿ ಬಂದಿದೆ. ಸೇಲ್ 15,000 ಮಾಡಿದ್ದೇವೆ, ಮತ್ತೊಂದು 13,000 ಕೊಯ್ದಕ್ಕೆ ಆಗಿದೆ. ಮತ್ತೆ 2,000 ನಾವು ಗೋಗ್ರಾಸ್ ಅಂತ ಹೇಳಿ ಗೋವಿನ ಗೋಶಾಲೆಗೆ ಕೊಟ್ಟೆವು ನಾವು. ಹಾಗೆ ಒಂದು ಮತ್ತೆ ಸುಮಾರು ಒಂದು 25 ಕೆಜಿ ಅಷ್ಟು ನಾವು ಫ್ರೀ ಆಗಿ ಕೊಟ್ಟಿದ್ದೇವೆ. ನಮ್ಮ ನೆಂಟರಿಷ್ಟಿ ಹತ್ತಿರದ ನೆಂಟರಿಷ್ಟಿಗೆಲ್ಲ ನಾವು ಹಣ ತೆಕ್ಕೊಳ್ಳಿಕ್ಕೆ ಆಗುದಿಲ್ಲ ನಮಗೆ. ಹಾಗೆ ಎಲ್ಲ
ದಿನವನ್ನು ದಿನ ಕಾಣುವ
ದಿನ ಕಾಣುವ ಮನೆ ಮಕ್ಕಳು ಮತ್ತೆ ತಾಯಿ ಮನೆ, ಹೀಗೆಲ್ಲ ಹತ್ರ ಹತ್ರದ ನೆಂಟರಿಷ್ಟಿಗೆ ನಮಗೆ ಹಣ ತೆಕ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ನಾವು ಫ್ರೀಯಾಗಿ ಕೊಟ್ಟಿದ್ದೇವೆ. ಸುಮಾರು ಒಂದು 25-30 ಕೆಜಿ ನಮಗೆ ಹಾಗೆ ಹೋಗಿದೆ. ಹಾಗೆ ನಾವು ಈಗ ಸೇಲ್ ಮಾಡುವಾಗ ಸಣ್ಣ ಮಿಡಿ ಅಂತ ಹಾಕಿದ್ದೇವೆ. ಸಣ್ಣ ಮಿಡಿಗೆ ಆದ್ರೆ 650ಗೆ ಸೇಲ್ ಮಾಡ್ತೇವೆ. ಮತ್ತೆ ಮೀಡಿಯಂ ಸೈಜ್ ಆದ್ರೆ 500, 550 ಅಂತ ಹೇಳಿ ಸೇಲ್ ಮಾಡ್ತೇವೆ. ಅದು ಮಿಡಿ ಹೊಂದಿಕೊಂಡು ನಾವು ರೇಟು ಫಿಕ್ಸ್ ಮಾಡಿದ್ದೇವೆ. ಕೆಲವು ಕಡೆಲೆಲ್ಲ ಈಗ ರೇಟ್ ಹೆಚ್ಚು ಅಂತ ಹೇಳ್ತಾರೆ ತೆಕ್ಕೊಂಡವರು, ಕೆಲವು ಜನ ಹೇಳ್ತಾರೆ. ಆದ್ರೆ ನಾವು ಅಷ್ಟು ರೇಟು ಇದು ಮಾಡ್ಲಿಲ್ಲ. ನಮ್ಮದು 650 ಮತ್ತು 500 ಅಂತ ಹೇಳಿ ಫಿಕ್ಸ್ ಮಾಡಿದ್ದೇವೆ ನಾವು. ನಾವು ಈಗ ವರ್ಷದಿಂದ ವರ್ಷಕ್ಕೆ ಕೊಯ್ಯುವ ಚಾರ್ಜು ಎಲ್ಲ ಹೆಚ್ಚು ಹೇಳ್ತಾರೆ ಅವರು. ಹೆಚ್ಚು ಹೇಳಿದ್ರೆ ನಾವು ಅಷ್ಟಾಗ ಮತ್ತೆ ನಮಗೆ ಸಾಮಾನಿಗೂ ಈಗ ಸಾಸಿವೆಗೆಲ್ಲ ತುಂಬಾ ರೇಟು, ಸಾಸಿವೆ ಮೆಣಸಿಗೆಲ್ಲ. ಹಾಗೆ ಸಾಸಿವೆ ಮೆಣಸಿನೆಲ್ಲ ಖರ್ಚು ಮೈನಸ್ ಮಾಡಿ ನಮ್ಮ ಒಂದು ಮಾರ್ಜಿನ್ ರೇಟ್ ಇಟ್ಟುಕೊಂಡು ನಾವು ಮಾಡುದು. ತುಂಬಾ ಒಂದು ಲಾಭ ಅಂತ ನಮಗಿಲ್ಲ. ಅಂದ್ರೆ ನಾವು ಅದ್ರದ್ದೇ ಮಾಡುದು ಅಂತ ಅಲ್ಲ, ನಮಗೆ ಮನೆಗೆ ತುಂಬಾ ಮನೆಗೆ ಬೇಕು ನಮಗೆ. ಅವಾಗ ಮಾಡುವಾಗ ನಮ್ಮ ಮನೆಯಲ್ಲೇ ಇರುವ ಕಾರಣ ನಾವು ತುಂಬಾ ಮಾಡಿ ಕೊಡ್ತೇವೆ ಅಷ್ಟೇ ವಿನಃ. ಹಾಗಾಗಿ ನಾವು ಮಾರ್ಕೆಟ್ಗೆ ಅಂತ ಬಿಡದಿರುವುದು ಅದಕ್ಕೆ ನಮಗೆ ಇಲ್ಲಿ ಮನೆಯಿಂದಲೇ ಹೋಗ್ತದೆ. ಹಾಗೆ ನಾವು ಮಾರ್ಕೆಟ್ಗೆ ಬಿಡುವ ಅವಶ್ಯಕತೆ ನಮಗೆ ಬರಲಿಲ್ಲ. ಹಾಗಾಗಿ ನಾವೊಂದು ಮಾರ್ಜಿನ್ ಇಟ್ಟುಕೊಂಡು ಕೊಡುದು.
ನಿಜಕ್ಕೂ ಉತ್ತಮ ವಿಚಾರ ಮೇಡಮ್. ಈಗ ಇದರ ಹೇಗೆ ಮಾಡುದು ಎಂಬುದನ್ನು ಸವಿಸ್ತಾರವಾಗಿ ನಮಗೆ ಹೇಳಿದ್ರಿ. ಮೊದಲೆಲ್ಲ ನೋಡಿ, ಉಪ್ಪಿನಕಾಯಿ ಹಾಳಾಗದೆ ಉಳಿಯಲು ಅಡುಗೆ ಮನೆಯ ಒಲೆಯ ಮೇಲೆ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಒಲೆ ಇರ್ತಿತ್ತು, ಅಲ್ಲೇ ಇಡ್ತಿದ್ರು ಸಹ. ಹಾಗಿರುವಾಗ ಈಗ ಹಳ್ಳಿಗಳಲ್ಲೇ ಆಗ್ಲಿ ಪೇಟೆಗಳಲ್ಲಿ ಹೇಗೂ ಒಲೆ ಇಲ್ಲ ಬಿಡೋಣ, ಹಳ್ಳಿಗಳಲ್ಲೂ ಒಲೆ ಕಡಿಮೆ ಆಗ್ತಾ ಬಂದಿವೆ. ನೀವು ಈ ಉಪ್ಪಿನಕಾಯಿಗಳನ್ನು ಹಾಳಾಗದೆ ಯಾವ ರೀತಿ ಸಂರಕ್ಷಿಸ್ತೀರಿ, ಅದಕ್ಕೆ ಯಾವ ರೀತಿ ಕ್ರಮಗಳನ್ನು ಅನುಸರಿಸ್ತೀರಿ ಅಂತ ಹೇಳ್ಬಹುದಾ?
ಹೌದು, ಒಳ್ಳೆ ಪ್ರಶ್ನೆ ಇದು. ನಮ್ಮ ಮನೆಯಲ್ಲಿ ಸಹ ಒಲೆ ಇಲ್ಲ, ನಾವು ಸಹ ಅಂತೆ ಗ್ಯಾಸಲ್ಲಿ ಅಡಿಗೆ ಮಾಡುವವರು. ನಾವಂದ್ರೆ ಒಂದೊಂದು ಮರದ್ದು ಒಂದೊಂದು ನಾವು ಡ್ರಮ್ ಅಲ್ಲಿ ಹಾಕುದು.
ಹಾ ಹಾ
ಮತ್ತೆ ಅವತ್ತೆಲ್ಲ ಮಣ್ಣಿನ ಇದ್ರಲ್ಲಿ ಹಾಕ್ತಿದ್ದೆವು, ಅದೆಲ್ಲ ಲೀಕ್ ಬರ್ತದೆ, ಬರ್ಲಿಕ್ಕೆ ಶುರುವಾಯಿತು.
ಹಾ
ನಮ್ಮಲ್ಲಿ ಒಂದು 2-3 ಟೈಪಿನ ಮಾವಿನಕಾಯಿ ಇದೆ.
ಹ್ಮ್
ಒಂದು ಸಣ್ಣ ಮಿಡಿ ಅಂತ ಹೇಳಿ ಅದು ತುಂಬಾ ಸಣ್ಣದಾಗಿರ್ತದೆ.
ಹ್ಮ್
ಮತ್ತೆ ಕಾಡು ಮಾವಿನ ಅದರಲ್ಲಿ ಸ್ವಲ್ಪ ದೊಡ್ಡದು ಇದೆ, ಸಣ್ಣದು ಇದೆ. ಹಾಗೆ ಮತ್ತೊಂದು ಜೀರಿಗೆ ಮಿಡಿ ಅಂತ ಹೇಳಿ, ಮತ್ತೆ ಒಂದು ಅಪ್ಪೆ ಮಿಡಿದು ಇದೆ.
ಹ್ಮ್ ಹ್ಮ್
ಅಪ್ಪೆ ಮಿಡಿದು ಹೆಚ್ಚು ಮಿಡಿ ಆಗ್ಲಿಲ್ಲ ನಮಗೆ, ಒಂದು 10-100 ಮಿಡಿ ಆಗಿದೆ ಅಷ್ಟೇ ಈ ವರ್ಷ ಫಸ್ಟ್ ಫಸಲು ನಮ್ಮದು.
ಓಹೋ ಓಹೋ ಓಹೋ
ಹಾಗಾಗಿ ನಾವು ಅದು ಎಷ್ಟು ಬರ್ತದೆ ಅದರ ಅಂದಾಜಿಗೆ ತಕ್ಕ ನಾವು ಬೇರೆ ಬೇರೆ ಇದಕ್ಕೆ ಹಾಕೊಂಡು ಹೋಗುದು, ಬೇರೆ ಬೇರೆ ಜಾರಲ್ಲಿ ಇಡುದು.
ಹ್ಮ್
ನಾವು ಒಂದೇ ಜಾರಿಗೆ ಎಲ್ಲ ಮರದ್ದು ಮಿಕ್ಸ್ ಮಾಡುದಿಲ್ಲ. ಅಂದ್ರೆ ಕೆಲವರಿಗೆ ಕೆಲವರು ಇಷ್ಟಪಡ್ತಾರೆ, ಆ ಮಿಡಿ ಬೇಕು ಈ ಮಿಡಿ ಬೇಕು, ತೆಕ್ಕೊಂಡು ಹೋಗಿ ಗೊತ್ತಿದ್ದವರು ಹೇಳ್ತಾರೆ, ಸಣ್ಣದು ಬೇಕು ದೊಡ್ಡದು ಬೇಕು ಜೀರಿಗೆ ಅಂತ ಹೇಳಿ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಬೇರೆ ಬೇರೆ ಹಾಕುದು. ನಾವು ಡ್ರಮ್ ಅಲ್ಲಿ ಹಾಕಿ ಅದ್ರ ಮೇಲೆ ಅವತ್ತಿನ ಕಾಲದಲ್ಲಿ ಮಿಡಿಯೆಲ್ಲ ಹಾಕಿ ಅದ್ರ ಮೇಲೆ ದಪ್ಪಕ್ಕೆ ಕಲ್ಕ ಅಂದ್ರೆ ಈ ಹೊರಡಿ ಮಿಕ್ಸ್ ಮಾಡಿದ್ದನ್ನು ಹಾಕ್ತಾ ಇದ್ರು.
ಹ್ಮ್ ಹ್ಮ್
ನಾವು ಹಾಗೆ ಹಾಕುದು. ನಾವು ಉಪ್ಪಿನಕಾಯಿ ಮಾಡಿ ಅದರ ಮೇಲೆ ಚಂದಕ್ಕೆ ಪ್ಲಾಸ್ಟಿಕ್ ಅನ್ನು ಕವರ್ ಮಾಡಿ ಇಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಉಪ್ಪಿನಕಾಯಿ ಮೇಲೆ ಸೈಡ್ ಎಲ್ಲ ಕಾಣ ಬಂದು ಮಾಡಿ ಇಡ್ತೇವೆ. ಹಾಗೆ ಮಾಡಿದ್ರೆ ಏನಾಗುದಿಲ್ಲ. ನಮ್ಮಲ್ಲಿ ಈಗ 4 ವರ್ಷದ ಉಪ್ಪಿನಕಾಯಿ ಇದೆ, ಏನಾಗುದು, 4-5 ನೋಡಿದ್ರೆ 5 ವರ್ಷದ್ದು ಇರ್ಬಹುದಲ್ಲಿ, ಏನಾಗ್ಲಿಲ್ಲ.
ಓಹೋ. ಹ್ಮ್ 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 ಹ್ಮ್
ಮೇಲೆ ಸ್ವಲ್ಪ ಕಪ್ಪು ಬಣ್ಣ ಬಂದಿದೆ ಅಷ್ಟೇ. ಅಂದ್ರೆ ಅದು ಮಾವಿನ ಮಿಡಿಯ ಸೊನ್ನೆ ಬಿಟ್ಟು ಬಿಟ್ಟು ಹೊರಡಿ ಕಪ್ಪು ಬಣ್ಣ ಬರ್ತದೆ.
ಓಹೋ. ಹಾ ಹಾ.
ಆದ್ರೆ ಒಳ್ಳೆ ಪರಿಮಳ ಬರ್ತದೆ. ಅದು ರಸಮ ಅಂತ ಹೇಳ್ತೇವಲ್ಲ ನಾವು, ಅದು ಪರಿಮಳ ಇರ್ತದೆ.
ಹ್ಮ್ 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 ಹ್ಮ್
ಮಿಡಿಯು ಬಿಳಿ, ಅಡಿಯಲ್ಲೆಲ್ಲ ಬಿಳಿಯೂ ಇದೆ ಈಗಲೂ ಸಹ ನಮ್ಮದು.
ಹ್ಮ್
4-5 ವರ್ಷಕ್ಕೆಲ್ಲ ಉಳಿಯುವ ಮಿಡಿ, ತುಂಬಾ ಒಳ್ಳೆ ಮಿಡಿ ಇದು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಅದನ್ನು ನಮಗೆ ಹಾಳಾಗುದಿಲ್ಲ.
ಹಾ, ಕಪ್ಪು ಸಹ ಆಗುದಿಲ್ಲ.
ಇಲ್ಲ ಇಲ್ಲ, ಮೇಲಿಂದ ನಾವು ಫುಲ್ ಪ್ಲಾಸ್ಟಿಕ್ ಬಂದ್ ಮಾಡಿ ಕೊಡುದು.
ಹ್ಮ್ ಹ್ಮ್ ಹ್ಮ್
ನಾವೀಗ ನಾವು ಇಡುದು ಹಾಗೆ ಪ್ಲಾಸ್ಟಿಕ್ ಬಂದ್ ಮಾಡಿ ಡ್ರಮ್ ಅಲ್ಲಿ.
ಹಾ ಹ್ಮ್ ಹ್ಮ್
ಮತ್ತೀಗ ಯಾರಿಗಾದ್ರು ಕೇಳಿದ್ರೆ ಬಾಟಲ್ ಜಾರಿಗೆ ಹಾಕಿ ಕೊಡುವಾಗಲೂ ಕೊಟ್ಟು ಅದರ ಮೇಲಿಂದ ಪ್ಲಾಸ್ಟಿಕ್ ಹಾಕಿ ಮುಚ್ಚಳವೇ ಹಾಕುದು ನಾವು.
ಹಾ ಹ್ಮ್ ಹ್ಮ್
ಯಾರಿಗಾದ್ರೂ ಕೊಡುವಾಗ ನಾವು ಸೇಲ್ ಮಾಡುವಾಗಲೂ ಹಾಗೆ ಅಂತೆ ಓಪನ್ ಈಗ ಉಪ್ಪಿನಿಗೆ ಹಾಕಿ ತಕ್ಷಣ ಮೇಲೆ ಜಾರಿನ ಮುಚ್ಚಳ ಹಾಕಿ ಕೊಡುದಲ್ಲ ನಾವು, ಹಾಗೆ ಬಂದ್ ಮಾಡಿ ನಾವು ಕೊಡುದು.
ಹ್ಮ್ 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 ಹೋ ಹೋ ಹೋ.
ಹಾಗಾಗಿ ನಮ್ಮಲ್ಲಿ ಏನಾಗುದಿಲ್ಲ.
ಸೀಲ್ ಮಾಡಿಕೊಡು. ಹಾ ಹಾ. ಅಂದ್ರೆ ಬೇಡಿಕೆಗೆ ಅನುಗುಣವಾಗಿ ನೀವು ಆ ದೊಡ್ಡ ಡ್ರಮ್ಮಿಂದ ತೆಗೆದು ಮತ್ತೆ ಹಾಗೆ ಮುಚ್ಚಿ ಇಡ್ತೀರಿ.
ಹೌದು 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 ಹೌದು. ತೆಗೆದಷ್ಟು ಸಲವೂ ಕ್ಲೀನ್ ಆಗಿ ಮುಚ್ಚಬೇಕು. ಮತ್ತೆ ಒದ್ದೆ ಕೈಯಲ್ಲಿ ಮುಟ್ಟಬಾರದು, ಒದ್ದೆ ಬಟ್ಟೆ ಮುಟ್ಟಬಾರದು.
ಹ್ಮ್ ಈಗ ಇಷ್ಟೆಲ್ಲ ನೀವು ದೊಡ್ಡ ಪ್ರಮಾಣದಲ್ಲಿ ಉಪ್ಪಿನಕಾಯಿ ಮಾಡ್ತೀರಿ. ಮಾಡುವಾಗ್ಲೂ ಮಾಡಿದ ನಂತರವೂ ಯಾವ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ತೀರಿ?
ಅದು ತುಂಬಾ ಕಷ್ಟದ ಕೆಲಸವೇ ನಮಗೆ. ನಾವು ಮಾಡುವ ದಿವಸ ಅಂದ್ರೆ ನಮಗೆ ಕೆಲಸವರೆಲ್ಲ ಇರುವಾಗ ಅಡಿಗೆಲ್ಲ ಮುಂದೆ ಮಾಡಿ ಮುಗಿಸಿ ಮತ್ತೆ ಇದಕ್ಕೆ ಈ ಕೆಲಸಕ್ಕೆ ಹೊರಡುದು. ಈ ಕೆಲಸ ಹೊರಡು ಕೈಯೆಲ್ಲ ಒದ್ದೆ ಇರಬಾರ್ದು, ಒದ್ದೆ ಬಟ್ಟೆ ಉಪಯೋಗಿಸಬಾರ್ದು, ಒದ್ದೆ ಪಾತ್ರೆ ಉಪಯೋಗಿಸಬಾರ್ದು, ಒಟ್ಟಿನಲ್ಲಿ ಒದ್ದೆ ಅಂತ ಹೇಳುದು ಯಾವುದು ಇರಬಾರ್ದು ನಮಗೆ. ಮತ್ತೆ ಉಪ್ಪಿನಕಾಯಿ ತೆಗೆಯುವಾಗಲೂ ಅಷ್ಟೇ, ನಾವು ಪಾತ್ರೆಯನ್ನು ಎಲ್ಲ ಚಂದ ಉಜ್ಜಿ ಬಿಸಿಲಲ್ಲಿ ಇಟ್ಟು ಒಣಗಿಸಿ ಮತ್ತೆ ತಕೊಂಡೋಗಿ ತೆಗೆಯುವುದು. ನಾವು ಕೊಡುವ ಜಾರುಗಳು ಹಾಗೆ ಒಣಗಿಸಿಯೇ ಕೊಡುದು ನಾವು. ಇಲ್ಲದ್ರೆ ನಮ್ಮ ಉಪ್ಪಿನಕಾಯಿ ಹಾಳಾದ್ರೆ ನಮ್ಮದೇ ಹೋಯ್ತಲ್ಲ ನಮಗೆ.
ಹೌದು ಹೌದು, ಆ ನಂಬಿಕೆ ಇದೆಯಲ್ಲ ಅದು.
ಹೌದು, ಆ ನಂಬಿಕೆಯ ಮೇಲೆ ಒಬ್ಬೊಬ್ರು ತೆಕ್ಕೊಂಡು ಹೋದವರು ಪ್ರತಿ ವರ್ಷ ನಮ್ಮಲ್ಲಿಲೇ ತೆಕ್ಕೊಂಡು ಹೋಗ್ತಾರೆ.
ಓಹ್, ಹೆಚ್ಚೆಚ್ಚು ತಗೊಳ್ತಿದ್ದಾರಾ?
ಹೌದು ಹೌದು, ತೆಕ್ಕೊಂಡು ಹೋಗ್ತಾರೆ. ಹಾಗೆ ನಾವು ಅಂದ್ರೆ ನಾವು ಮನೆಯದನ್ನೇ ಕೊಡುದು ಅವರಿಗೆ.
ಹೌದು.
ನಾವು ಏನು ಉಪ್ಪಿನಕಾಯಿ ತಿಂತೇವೋ ಅದೇ ಉಪ್ಪಿನಕಾಯಿ ಅವರಿಗೂ ಕೊಡುದು ನಾವು. ಹಾಗೆ ಈಗ ಸೇಲ್ ಮಾಡ್ಲಿಕ್ಕೆ ಒಂದು ಉಪ್ಪಿನಕಾಯಿ, ಮನೆಗೆ ಉಪ್ಪಿನಕಾಯಿ ಅಂತ ಹಾಗಿಲ್ಲ ನಮ್ಮಲ್ಲಿ. ನಾವು ಪ್ರಿಸರ್ವೇಟಿವ್ ಎಂತ ಸಹ ಇಲ್ಲ ನಮ್ಮಲ್ಲಿ. ನೀವು ಬೇಕಾದ್ರೆ ನೋಡಿಕೊಳ್ಬಹುದು, ಅಷ್ಟು ಗ್ಯಾರಂಟಿ ನಾವು. ಹೌದು, ಅಚ್ಚುಕಟ್ಟಾಗಿ ಇದೆ.
ಅಚ್ಚುಕಟ್ಟಾಗಿದೆ.
ಹಾಗೆ ಡ್ರಮ್ ಅಲ್ಲಿ ಹಾಕಿ ನಾವು ಸ್ಟಾಕ್ ಮಾಡುದು. ಬೇಡಿಕೆ ಬಂದಾಗೆ ಅದೇ ಡ್ರಮ್ ಇಂದ ತೆಗೆದು ತೆಗೆದು ನಾವು ಕೊಡ್ತೇವೆ ಅಷ್ಟೇ.
ಅಂದ್ರೆ ಎಷ್ಟು ಕೆಜಿಯ ಇದ್ರ ಹಾಗೆ ಬೇಡಿಕೆ ಬರ್ತದೆ? ಅರ್ಧ ಕೆಜಿಯಿಂದಲ 1 ಕೆಜಿಯಿಂದಲ ಹೇಗೆ ಬರ್ತದೆ?
ಅರ್ಧ ಕೆಜಿ 1 ಕೆಜಿ ಬರುದು ಕಡಿಮೆ ನಮಗೆ. ಸಾಧಾರಣ 5 ಕೆಜಿ 4 ಕೆಜಿ ಹೀಗೆ ಬರುದು ನಮಗೆ.
ಓಹೋ ಓಹೋ ಹೋ.
ಒಂದೊಂದು ಕೆಜಿ ಎಲ್ಲ ಬರುದು ಕಡಿಮೆ. ಅಂದ್ರೆ ಮನೆಗೆ ಉಪಯೋಗ ತೆಕ್ಕೊಂಡು ಹೋದಕ್ಕೆ ಗೊತ್ತಿದ್ದವರು ಇದ್ದಾರಲ್ಲ, ಹಾಗೆ ಮುಂದಿನ ವರ್ಷ ಮಿಡಿ ಇರುದಿಲ್ಲ ನಮ್ಮಲ್ಲಿ.
ಹಾ ಹಾ.
ಸಾಧಾರಣ 2 ವರ್ಷಕ್ಕೊಂದ್ಸಲ ಮರ ಹೂವು ಹೋಗುದು, ಹಾಗೆ ಪ್ರತಿ ವರ್ಷ ಅಂತ ಇರುದಿಲ್ಲ.
ಓಹೋ ಹೋ. ಹಾ ಹಾ ಹಾ.
ಹಾಗೆ ಬರುವ ವರ್ಷ ಇರ್ಲಿಕ್ಕಿಲ್ಲ. ಹಾಗಾಗಿ ಉಪ್ಪಿನಕಾಯಿ ತೆಕ್ಕೊಂಡು ಹೋಗೋರು ಸಾಧಾರಣ ಎಲ್ಲ 5-5 ಕೆಜಿ ತೆಕ್ಕೊಂಡು ಹೋಗ್ತಾರೆ. ಅವರು ಸಹ ಇಲ್ಲಿ ಉಪ್ಪಿನಕಾಯಿಯೇ ಬೇಕು ಅಂತ ಹೇಳಿ ಸ್ಟಾಕ್ ಇಟ್ಟುಕೊಳ್ತಾರೆ ಬರುವ ವರ್ಷಕ್ಕೆ ಅಂತ ಹೇಳಿ.
ಓಹೋ. ಹಾ ಹಾ, ಗೊತ್ತಿರ್ತದೆ ಬರುವ ವರ್ಷ ಉಪ್ಪಿನಕಾಯಿ ಇಲ್ಲ ಅಂತ.
ಹಾ ಹೌದು ಹೌದು, ಗೊತ್ತಿರುವ ಕಾರಣ ಅವರು ಬರುವ ವರ್ಷಕ್ಕಾಗಿ ಮತ್ತೆ ನೆಕ್ಸ್ಟ್ ಇಯರಿಗೆ ಇಲ್ಲಿ ಆಗ್ತದಲ್ಲ, ಅವಾಗ ಪುನಃ ಅವರು ಹಾಗೆ ಮಾಡ್ತಾರೆ.
ಹಾ ಹಾ ಹಾ. ಹೌದು. ಹೋ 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 ಹೋ.
ಹಾಗೆ ನಮಗೆ ಮಾವಿನ ಮಿಡಿಲಿ 2 years once ಆಗುವಾಗ ಅವರಿಗೂ ಗೊತ್ತಿರ್ತದೆ ಅದು ಇಲ್ಲಿ ಹೀಗೆ ಆದ್ರೆ ಹೀಗೆ ಆಗುದು ಅಂತ ಗೊತ್ತಿರ್ತದೆ.
ಹಾ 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 ಹಾ.
ಹಾಗೆ ಅವರು ಹೆಚ್ಚಾಗಿ ನಮಗೆ 5-5 ಕೆಜಿ ಬರ್ತದೆ. ಈಗ ಒಂದೊಂದು ಕೆಜಿ 2-2 ಕೆಜಿ ತೆಕ್ಕೊಂಡು ಹೋಗುವವರು ಇದ್ದಾರೆ, ಇಲ್ಲ ಅಂತ ಇಲ್ಲ.
ಹ್ಮ್ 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 ಹ್ಮ್.
ಅವರೆಲ್ಲ ಮನೆಗೆ ಬಂದೇ ತೆಕ್ಕೊಂಡು ಹೋಗ್ತಾರೆ.
ಹಾ, ಕೊರಿಯರ್ ವ್ಯವಸ್ಥೆ ಹಾಗೇನಾದ್ರೂ ಇದೆಯಾ ನಿಮ್ಮಲ್ಲಿಗ ಬೇಡಿಕೆ ಬಂದಲ್ಲಿ ಕೊರಿಯರ್ ಏನಾದ್ರೂ ಮಾಡ್ತೀರಾ?
ನಾವು ಅದು ಮುಂದೆ ನೋಡೋಣ, ಇಷ್ಟು ತನಕ ನಾವು ಮಾಡ್ಲಿಲ್ಲ, ಅವರವರೇ ತಕೊಂಡು ಹೋಗ್ತಾ ಇದ್ರು.
ಹಾ ಹಾ.
ಅದು ಮುಂದೆ ನೋಡುವ ಹೇಗೆ.
ಅಂದ್ರೆ ನಿಮಗೆ ಮಾಡಿದ್ದೆಲ್ಲವೂ ಮುಗಿಯೋದು ನಿಮ್ಮ ಸರ್ಕಲ್, ನಿಮ್ಮ ಬಳಗದಲ್ಲಿ.
ಖಂಡಿತ ಖಂಡಿತ. ಕಳೆದ ವರ್ಷ ಎಲ್ಲ ಆಚೆ ವರ್ಷ ಹಾಗೆ ಆಗಿದೆ. ಕಡೆಗೆ ನಮಗೆ ನಾವು ನಮಗೆಂತಲೇ ಇಟ್ಟುಕೊಂಡು ಉಪ್ಪಿನಕಾಯಿಯಲ್ಲೂ ಒಬ್ಬರು ನಮ್ಮ ಪರಿಚಯದವರೆಲ್ಲ ಕೇಳಿ ಕೇಳಿ ತಕೊಂಡು ಹೋಗುವ, ನಮಗೆ ಕೊಡದ್ದೇ ಆಗುದಿಲ್ಲ.
ಹ್ಮ್ ಹ್ಮ್.
ಹಾಗೆ ಆಯ್ತು. ಮತ್ತೆ ಲಾಸ್ಟಿಗೆ ನಾವು ಬೇರೆ ಎಲ್ಲ ಉಪ್ಪಿನಕಾಯಿ ಹಾಕೊಂಡು ನಾವು ಅಡ್ಜಸ್ಟ್ ಮಾಡಿಕೊಂಡೆವು.
ಓಹೋ ಹಾ ಹಾ ಹಾ.
ಹಾಗೆ ಆಗಿದೆ ನಮಗೆ ಆಚೆ ವರ್ಷ ಹಾಗೆ ಆಗಿದೆ. ಉಪ್ಪಿನಕಾಯಿ ನಮಗೆ ಅಷ್ಟು ಉಪ್ಪಿನಕಾಯಿ ಖಾಲಿ ಆಗ್ತದೆ. ಈಗ ಸುಮಾರು ಅರ್ಧ ಅಂಶದ ಮೇಲೆ ಖಾಲಿ ಆಗಿದೆ ನಮಗೆ.
ಓಹೋ.
ಇನ್ನೀಗ ಒಂದು ಡ್ರಮ್ ಮನೆಗೆ ಅಂತ ಇಟ್ಟಾಗಿದೆ, ಅದು ನೋಡ್ಬೇಕಿನ್ನು ಹೇಗೆ ಬರ್ತದೆ ಅಂತ ನೋಡ್ಬೇಕಿನ್ನೀಗ.
ಹಾ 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 ಹಾ. ಈಗ ನೀವು 30,000 ಹಾಕಿದ್ರಲ್ಲ, ಇದ್ರಲ್ಲಿ ಎಲ್ಲವನ್ನೂ ಉಪ್ಪಿನಕಾಯಿ ಹಾಕಿದ್ರ ಅಥವಾ ಇನ್ನೂ ಉಪ್ಪಿನಲ್ಲಿ ಇದೆಯಾ ಮಾವಿನಕಾಯಿ?
ಇಲ್ಲ, ಒಂದೇ ಸಲಕ್ಕೆ ನಾವು ಉಪ್ಪಿನಕಾಯಿ ಹಾಕಿದ್ದೇವೆ. ನಮಗೆ ಮೆಣಸು ಹಾಕ್ಲಿಕ್ಕೆ ಸಾಧಾರಣ 3 ರಿಂದ 4 ದಿವಸ ಬೇಕಾಗಿದೆ.
ಹಾ
ನಾವು ದೊಡ್ಡ ದೊಡ್ಡ ಡ್ರಮ್ ಅಲ್ಲಿ 200 ಲೀಟರ್ ಡ್ರಮ್, ಈಗ ತೋಟಕ್ಕೆ ಔಷಧಿ ಹೊಡೆಯುವ ಡ್ರಮ್ ಉಪಯೋಗಿಸ್ತಾರಲ್ಲ, ಅಂತದ್ದೇ ಡ್ರಮ್ ನಮಗೆ ಉಪ್ಪಿನಕಾಯಿಗೆ ಅಂತ ಸಪರೇಟ್ ಆಗಿ ಡ್ರಮ್ ಇಟ್ಟುಕೊಂಡಿದ್ದೇವೆ ನಾವು, ಅದರಲ್ಲಿ ಹಾಕುದು ನಾವು.
ಹಾ ಹಾ ಓಹೋ ಹಾ ಹ್ಮ್ ಹ್ಮ್
ಹಾಗೆ ಒಂದೊಂದು ಡ್ರಮ್ಮಿಂದ ತೆಗೆದು ಆದ ನಮಗೆ ಆದಾಗೆ ನಾವು ಹಾಕೊಂಡು ಬರೋದು. ಮಿಡಿ ಹೇಗೆ ಚಿರುಟದೆ ನೋಡಿಕೊಂಡು ನಾವು ಮಿಡಿ ಚಿರ್ತದೆ ವಿನಃ ನಾವು ಹಾಕುದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಹಾಕಿರೋದು ನೀರು ಕುಡಿದಾಗ ಆಗ್ತದೆ, ಮಿಡಿ ಒಳ್ಳೇದು ಬರುದಿಲ್ಲ, ಕಡೆ ತೊಟ್ಟಿನ ಬುಡ ಹಾಳಾಗ್ತದೆ.
ಓಹೋ
ನಾವು ಮತ್ತೆ ಎಲ್ಲರೂ ಮಿಡಿ ತೊಟ್ಟಿನ ಬುಡದಿಂದಲೇ ಮುರಿತಾರೆ, ನಾವು ಹಾಗೆ ಮಾಡುದಿಲ್ಲ. ನಾವೊಂದು 2 ಇಂಚು 3 ಇಂಚು ತೊಟ್ಟು ಇಟ್ಟು ಮುರಿತೇವೆ.
ಓಹೋ ಇಟ್ಟು
ಅವಾಗ ಏನಾಗ್ತದೆ, ನಮಗೆ ಈ ಉಪ್ಪಿನಕಾಯಲ್ಲಿ ಕೆಲವು ತೊಟ್ಟು ಅಲ್ಲಿಗೆ ಬಿಡ್ತದೆ. ಅವಾಗ ಅದರ ಸೊನ್ನೆ ಉಪ್ಪಿನಕಾಯಿಗೆ ಸೇರಿಬಿಟ್ಟು ಪರಿಮಳ ಇನ್ನೂ ಜಾಸ್ತಿ ಬರ್ತದೆ.
ಓಹೋ ನೀರಿಗೆ ಬೇರೆ. ಓಹೋ ಓಹೋ
ಅದು ಒಂದು ನಮಗೆ ಪ್ಲಸ್ ಪಾಯಿಂಟ್. ಅದಕ್ಕೆ ತೊಟ್ಟು ಇಡ್ಬೇಕು ಅಂತ ಹೇಳುದು ಉಪ್ಪಿನಕಾಯಿಯಲ್ಲಿ.
ಹಾ ಹಾ ಓಹೋ
ನಾವು ಹಾಗೆ ತೊಟ್ಟಿಟ್ಟೇ ಮಾಡುದು. ನಮಗೆ ಎಲ್ಲರಿಗೂ ತೊಟ್ಟು ಮುರಿಲಿಕ್ಕೆ ಸುಲಭ ಆಗ್ತದೆ, ಬೇಗ ಕೆಲಸ ಆಗ್ತದೆ. ಅಷ್ಟೊಂದು ನಿಮಗೆ ಅದರ ಸೊನ್ನೆಲ್ಲ ಕೆಳಗೆ ಇಳಿತದೆ, ವೇಸ್ಟ್ ಆಗ್ತದೆ.
ಹೌದು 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 ಹಾ
ಅದಕ್ಕೆ ನಾವು ಹಾಗಲ್ಲ, ನಾವು ಕತ್ರಿಯಲ್ಲಿ ಕಟ್ ಮಾಡುದು ಅದನ್ನು.
ಹಾ 2 ಇಂಚು 3 ಇಂಚು ಬಿಟ್ಟು.
ಹೌದು, 2 ಇಂಚು, ಹೆಚ್ಚಾಗಿ 2 ಇಂಚು 3 ಇಂಚು. ಮತ್ತೆ ಈಗ ನಮಗೆ ಫುಲ್ ಆಗುದು, ನಾವೇ ಮಾಡಿದ್ರೆ ಸರಿ ಮಾಡ್ಬೋದು, ನಾವು ಕೆಲಸವನ್ನು ಸೇರಿಸ್ಕೊಳ್ತೇವೆ.
ಹಾ
ಮತ್ತೆ ಹೆಚ್ಚಾಗಿ 2 ಇಂಚು ಅಂತ ಹೇಳುದು. ಒಮ್ಮೊಮ್ಮೆ ಅವರ ಮೇಲೆ ಕಣ್ಣಿಟ್ಟುಕೊಳ್ಬೇಕಾಗ್ತದೆ, ಇಲ್ಲದ್ರೆ ಅವ್ರು ಏನಾರು ಮಾಡಿ ಹಾಕ್ತಾರೆ.
ಹೌದು ಹೌದು.
ಮುಂದುವರಿತದೆ ನಮ್ಮದು.
ಅದಂದ್ರೆ ಈಗ ಚಿರಟಿ ಆಗುವಾಗ ತೊಟ್ಟೇನು ಚಿಕ್ಕದಾಗ್ತದೆ, ಅದು ಸಹ ಚಿರ್ತದೆ ಹೇಗೆ?
ತೊಟ್ಟು ಚಿರ್ತದೆ, ಆದ್ರೆ ಅದು ಬೀಳುದಿಲ್ಲ. ಬೀಳುದು ಉಪ್ಪಿನಕಾಯಿ ಹಾಕಿ ಕೆಲವೊಮ್ಮೆ ಅವುಗಳು ಬೀಳ್ತದೆ, ಬಿದ್ದ ಅಡಿಯಲ್ಲಿ ಕಸದಾಗಿ ಸಿಗ್ತದೆ, ಅದು ನಾವು ವೇಸ್ಟೇ.
ಹ್ಮ್ ಹ್ಮ್
ಅದು ಇದ್ದದ್ದು ತೊಟ್ಟಿದ್ದದನ್ನು ನಾವು ತೆಗೆಯುವುದಿಲ್ಲ, ಅದಕ್ಕೆ ಹಾಗೆ ನಾವು ಮೆಣಸು ಸಾಸಿವೆ ಹಾಕುದು ನಾವು.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಅದು ಆ ತೊಟ್ಟು ಉಪ್ಪಿನಕಾಯಿಯಲ್ಲಿ ಬಿಟ್ರೆ ಅದ್ರ ಸೊನ್ನೆ ಅದ್ರಲ್ಲಿ ಇರ್ತದಲ್ಲ, ಅದು ಪರಿಮಳ ಜಾಸ್ತಿ ಬರ್ತದೆ.
ಹ್ಮ್ ಹೌದು ಹೌದು ಹೌದು.
ಇದುವರೆಗೆ ಸುಳ್ಯ ತಾಲೂಕಿನ ಸೀತಾ ರಘು ಅವರ ಗೃಹೋದ್ಯಮ ಅನುಭವ ಕುರಿತಾದ ಸಂದರ್ಶನದ ಮೊದಲ ಭಾಗವನ್ನು ಕೇಳಿದಿರಿ. ಸಂದರ್ಶಕರು ರಜನಿ ಭಟ್, ನಿರ್ದೇಶನ PV Prashant Kumar. ಇದರ ಎರಡನೇ ಭಾಗವನ್ನು ಮುಂದಿನ KISANVANI ಕಾರ್ಯಕ್ರಮದಲ್ಲಿ ಕೇಳಲಿರುವಿರಿ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ KISANVANI ಕಾರ್ಯಕ್ರಮ. ಮುಂದಿನ KISANVANI ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
KISANVANI, KISANVANI. Jai Kisan, Jai Kisan, Jai Kisan, KISANVANI.